ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರ್ಮಿಗೆ ಸಂಬಂಧಪಟ್ಟಿರೋ ಹಾಗೆ ಮೆಡಿಕಲ್ ಮತ್ತು ಫಿಸಿಕಲ್ ಬಗ್ಗೆ ತಿಳಿದುಕೊಂಡು ಹೋಗೋಣ. ಎಲ್ಲರೂ ಕೇಳ್ತಾ ಇದ್ರಿ, ಆರ್ಮಿ ಎಕ್ಸಾಮ್ ಅಂತೂ ಮುಗಿದು ಈಗ ಎಕ್ಸಾಮ್ ಅಂತೂ ಎಲ್ಲರೂ 30 ಟಚ್ ಮಾಡೀನಿ ಸರ್, 35 ಟಚ್ ಮಾಡೀನಿ, 40 ಟಚ್ ಮಾಡೀನಿ ಅಂತ ಎಲ್ಲರೂ ಮೆಸೇಜ್ ಹಾಕಿದ್ರಿ. ಭಾಳ ಖುಷಿ ಆಯಿತು. ಎಕ್ಸಾಕ್ಟ್ 35 ಹಾಕಿರಂತೂ ಕ್ಲಿಯರ್ ಆಗ್ತದೆ. ಹಾಗಿದ್ರೆ ನೆಕ್ಸ್ಟ್ ಸ್ಟೆಪ್ ಏನ? ಇನ್ನು ನೀವು ಒಂದು ಸ್ಟೆಪ್ ಮುಗಿಸ್ರಿ. ಈಗ ಎರಡನೇ ಸ್ಟೆಪ್ ಏನೈತಿ? ಫಿಸಿಕಲ್ ಐತಿ ಮತ್ತು ಮೂರನೇ ಸ್ಟೆಪ್ ಮೆಡಿಕಲ್ ಐತಿ. ಫೈನಲ್ ಮೆರಿಟ್ ಮಾತ್ರ ಲಾಸ್ಟಿಗೆ ಇರ್ತೈತಿ. ಆ ಕಾರಣಕ್ಕೆ ಹುಡುಗರು ಏನು ಕೇಳ್ತಾ ಇದ್ರಿ ಅಂದ್ರೆ ಮೆಸೇಜ್ ಮಾಡ್ತಾ ಇದ್ರಿ, ಸರ್ ನಮಗೆ ಫಿಸಿಕಲ್ ಬಗ್ಗೆ ಮಾಹಿತಿ ಇಲ್ಲ, ನಾವು ಫಸ್ಟ್ ಟೈಮ್ ಹೊಂಟೀವ್ರಿ, ನಾವು ಮೆಡಿಕಲ್ ಬಗ್ಗೆ ಮಾಹಿತಿ ಇಲ್ಲ, ನಾವು ಕೂಡ ಫಸ್ಟ್ ಟೈಮ್ ಹೊಂಟೀವ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ ಅಂತ ಹೇಳ್ತಿದ್ರಿ. ಈಗ ನೋಡ್ರಿ, ನಾ ಫಿಸಿಕಲ್ ಬಗ್ಗೆ ಮೆಡಿಕಲ್ ಬಗ್ಗೆ ಹೇಳ್ಬೇಕಂತಂದ್ರೆ ಎಲ್ಲಿ ನೋಡ್ಕೊಂಬಂತ ಹೇಳಕತ್ತಿಲ್ಲ, ಯಾಕಂದ್ರೆ ನಂದು ಎಕ್ಸ್ಪೀರಿಯನ್ಸ್ ಐತಿ. ನಾನು ಕೂಡ ಫಿಸಿಕಲ್ ಹೋಗಿ ಬಂದೇನಿ, ಮೆಡಿಕಲ್ ಹೋಗಿ ಬಂದೇನಿ. ಕೊಪ್ಪ ರ್ಯಾಲಿ ಒಳಗೆ ನಂದು ಕೂಡ ಎಕ್ಸಾಮ್ ಫೇಲ್ ಒಂದು ಸರ್ತಿ ರನ್ನಿಂಗ್ ಆಗಿತ್ತು, ಮತ್ತು ಮೆಡಿಕಲ್ ಕೂಡ ಪ್ರೆಸ್ ಇತ್ತಂದೆ ಎಕ್ಸಾಮ್ ಫೇಲ. ಮತ್ತು ಕೊರೋನಾ ಬ್ಯಾಚ್ ಒಳಗೆ ನಾನು ಕೂಡ ಟ್ರೇಡ್ಸ್ಮನ್ ಎಕ್ಸಲೆಂಟ್ ಹೊಡೆದಿದ್ದೆ. ಎಕ್ಸಾಮ್ ಅಂತ 2 ವರ್ಷ ಕೂತು ಓದಿನಿ, ಎಕ್ಸಾಮ್ ಬ್ಯಾನ್ ಆಯಿತು. ಅದ್ರೊಳಗೆ ಕೂಡ ನಾನು ಇದ್ನಿ. ಯಾರ್ಯಾರು ಕೊರೋನಾ ಬ್ಯಾಚ್ ಒಳಗೆ ಹಿಂದೆ ಉಳಿದಿರಿ ಅವ್ರು ಒಂದು ಸ್ವಲ್ಪ ಕಮೆಂಟ್ ಹಾಕಿರಿ, ಯಾಕಂದ್ರೆ ಆ ಟೈಮ್ದಾಗ ಯಾರ್ಯಾರಿಗೆ ಏನಾಗಿತ್ತು ಅಂತ ಅವ್ರು ಎಷ್ಟೋ ಗೊತ್ತಿರ್ತೈತಿ. ಆ ಕಷ್ಟ ನಿಮ್ಗೆ ಆಗೋದು ಬೇಡ. ನಿಮ್ಗೆ ಏಜ್ ಐತಿ ಈಗ, ಸರಿಯಾಗಿ ಅಭ್ಯಾಸ ಮಾಡಿರಿ. ಅಭ್ಯಾಸ ಅಂತೂ ಮಾಡಿ ಎಕ್ಸಾಮ್ ಅಂತೂ ಬರ್ತೀರಿ. ರನ್ನಿಂಗ್ ಪ್ರಾಕ್ಟೀಸ್ ಮಾಡಿರಿ, ರನ್ನಿಂಗ್ ಪ್ರಾಕ್ಟೀಸ್ ಮಾಡಿ, ರನ್ನಿಂಗ್ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ನೀವು ಓಡ್ರಿ ಅಂದ್ರೆ ರನ್ನಿಂಗ್ ಮುಗಿತಂದ್ರೆ ಅದು ಮೆಡಿಕಲ್ ಪ್ರೆಸ್ ಆಯಿತು, ಫೈನಲ್ ಮೆರಿಟ್ದಾಗ ನೀವು ಬರ್ತೀರಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಫಿಸಿಕಲ್ ಯಾವ ರೀತಿ ಇರ್ತೈತಿ, ಮೆಡಿಕಲ್ ಯಾವ ರೀತಿ ಇರ್ತೈತಿ ಅನ್ನೋದನ್ನು ಡಿಸ್ಕಷನ್ ಮಾಡೋಣ. ಈಗ ನೋಡ್ರಿ, ಹಾಗಿದ್ರೆ ಫಸ್ಟ್ ಅಂದ್ರೆ ಫಿಸಿಕಲ್ ಕ್ವಾಲಿಫೈ. ಈಗ ಸದ್ಯ ನೀವು ಎಕ್ಸಾಮ್ ಅಂತೂ ಬರ್ತೀರಿ, ಎಕ್ಸಾಮ್ ಬರ್ತೀರಿ ಅಂದ್ರೆ ಫಿಸಿಕಲ್ ಕ್ವಾಲಿಫೈ ಆಗ್ಬೇಕಂದ್ರೆ ಎಷ್ಟು ಮಾರ್ಕ್ಸ್ ಬೇಕು? ಫಿಸಿಕಲ್ ಕಷ್ಟ ಕ್ವಾಲಿಫೈ ಆಗ್ಬೇಕಂತಂದ್ರೆ ಮಿನಿಮಮ್ 25+ ಯಾರು ಮಾಡಿರಲ್ಲ, 25 ಯಾರು ಟಚ್ ಮಾಡಿದಿರಲ್ಲ ಅಂದ್ರೆ 50 ಮಾರ್ಕ್ಸ್ ಅದು. 25 ಕ್ವಶನ್ ಟಚ್ ಮಾಡಿದ್ರೆ 50 ಮಾರ್ಕ್ಸ್, 25 ಟಚ್ ಮಾಡಿದ್ರೆ ನೀವು ಆರಾಮಾಗಿ ನೀವು ಫಿಸಿಕಲ್ಗೆ ಬರ್ತೈತಿ. ನೀವು ಏನಾದರೂ ಫೈನಲ್ ಮೆರಿಟ್ ಹೋಗ್ಬೇಕಿತ್ತಂದ್ರೆ 35 ಕ್ವಶನ್ ಟಚ್ ಮಾಡಿ 35 ಪ್ಲಸ್ ಆಗ್ಬೇಕು. 35 ಪ್ಲಸ್ 35 ಮಾಡಿದ್ರೆ ಆಗ್ತೈತಿ. ಆದ್ರೆ ನೀವು ಸೇಫ್ ಝೋನ್ ಇರ್ಬೇಕಂದ್ರೆ 40 ಪ್ಲಸ್ ಆಗಿರ್ಬೇಕು. 40 ಪ್ಲಸ್ ನಿಮ್ದು ಏನಾದರೂ ಟಚ್ ಮಾಡಿದ್ರೆ ಅಂದ್ರೆ 80 ಸ್ಕೋರ್ ಆಗ್ತದೆ. 35 ಅಂದ್ರೆ 70 ಸ್ಕೋರ್. 70 ಸ್ಕೋರ್ ಐತ್ರೆ ನೀವು ಪಾಸ್ ಆಗ್ತೀರಿ, ಇಲ್ಲ ಅಂತಲ್ಲ. ಆದ್ರೆ ಹೇಳಕ್ಕಾಗಿಲ್ಲ, ಆಕೈತಿ ಇಲ್ಲ ಅಂತ ಡೌಟ್, ಆದರೂ ಆಗ್ತೀರಿ. ಆದ್ರೆ ಪೂರ್ತಿ ಸೇಫ್ ಝೋನ್ ಅಂದ್ರೆ ನೀವು 40 ಪ್ಲಸ್ ಏನಾದರೂ ಟಚ್ ಮಾಡ್ತೀರಾ ಸೇಫ್ ಝೋನ್. 30 ಇದ್ದಾರು ಆಗ್ಬೋದು, ಹೇಳಕ್ಕಾಗೋದಿಲ್ಲ. ಆದ್ರೆ ಸೇಫ್ ಝೋನ್ ಅಂದ್ರೆ 40 ಪ್ಲಸ್. ಓಕೆ, ನೆಕ್ಸ್ಟ್ ಏನು ಬರುತ್ತೆ? ARಗಳು. ನಮ್ಮ ಕರ್ನಾಟಕದಲ್ಲಿ ಒಟ್ಟು AR 3 AR ಅದಾವು. 3 AR ಯಾವ್ಯಾವ ಅಂದ್ರೆ ಒಂದು ಬೆಳಗಾವಿ AR ಐತಿ, ಒಂದು ಬೆಂಗಳೂರು AR, ಒಂದು ಮಂಗಳೂರು AR. ಇವೆಲ್ಲಾನು ಸೇಮ್ ಕೂಡಿ ನಡೆಯಂಗಿಲ್ಲ, ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಫಿಸಿಕಲ್ ನಡೀತಾವೆ. ಬೆಳಗಾವಿ ರಾಯಚೂರ, ಬೆಂಗಳೂರು ಒಂದು ಕಡೆ, ಮಂಗಳೂರು ಒಂದು ಕಡೆ, ಹಿಂಗೆ ಸಪ್ರೇಟ್ ಸಪ್ರೇಟಾಗಿ ನಡೀತಾವೆ, ಒಂದು ಕಡೆ ಇರಂಗಿಲ್ಲ. ಓಕೆ, ನೆಕ್ಸ್ಟ್ ಇನ್ನು ಫಿಸಿಕಲ್ ಬಂದ್ಬಿಟ್ಟು, ಫಿಸಿಕಲ್ ಏನಿರ್ತೈತಿ ಅಂತಂದ್ರೆ, ಫಿಸಿಕಲ್ ಏನು ಮಾಡ್ತಾರೆ, ಫಸ್ಟ್ ಏನಿರ್ತೈತಿ ನಿಮ್ದು ಹೈಟ್ ಚೆಕ್ ಮಾಡುತ್ತೆ. ಹೈಟ್ ಅಂದ್ರೆ ಏನ, ಒಂದು ಜಸ್ಟ್ ಒಂದು ಕಂಬ ಇರ್ತೈತಿ. ನಿಮ್ಮ ಹೈಟ್ ಎಷ್ಟು ಬೇಕಾ? 166 ಬೇಕಾ? 166 ಸೆಂಟಿಮೀಟರ್ ಬೇಕಾ ಹೈಟ. ಸ್ಟಾರ್ಟಿಂಗ್ ಜಸ್ಟ್ ಈ ರೀತಿ ಚೆಕ್ ಮಾಡ್ತಾರೆ. ಒಂದು ಕಂಬ ಇರ್ತೈತಿ, ಅದ್ರೊಳಗೆ ನೀವು ದಾಟಿ ಹೋದ್ರೆ ಮುಗೀತು, ನಿಮಗೆ ತಲೆ ಹತ್ಬೇಕದ, ಹತ್ತು ಹೊರದ್ರೆ ಮುಗೀತು. ಅದ್ರ ಮತ್ತು ಒಳಗೆ ಹೋದ ನಂತರ ಮೆಡಿಕಲ್ ಚೆಕ್ ಮಾಡುವಾಗ ಮತ್ತೊಂದು ಸರ್ತಿ ಕಂಪ್ಯೂಟರ್ ಚೆಕ್ ಇರುತ್ತೆ ನಿಮ್ಮದು. ಇದು ಜಸ್ಟ್ ಎಂಟ್ರೆನ್ಸ್ ಅಷ್ಟೇ ಇದೆ, ಕಂಪ್ಯೂಟರ್ ಚೆಕ್ ಮತ್ತೊಂದು ಇರುತ್ತೆ, ಅಲ್ಲಿ ನಿಮ್ಮದು ಕರೆಕ್ಟ್ ಹೈಟ್ ಚೆಕ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಅದು ಮುಗಿದ ನಂತರ ಏನಿರುತ್ತೆ ಅಂದ್ರೆ ರನ್ನಿಂಗ್ ಇರ್ತೈತಿ. ರನ್ನಿಂಗ್ ಎಷ್ಟು ಇರ್ತೈತಿ? 1600 ಮೀಟರ್. 1600 ಮೀಟರ್ ರನ್ನಿಂಗ್ ಇರ್ತೈತಿ. ಗ್ರೌಂಡ್ 400 ಮೀಟರ್ ಇರ್ತೈತಿ, ಎಕ್ಸಾಕ್ಟ್ 400 ಮೀಟರ್ ಇರ್ತೈತಿ. 400 ಮೀಟರ್ ಅಂದ್ರೆ 400 ಇಂಟು 4 ಅಂದ್ರೆ ಎಷ್ಟಾಗುತ್ತೆ? 1600 ಮೀಟರ್. ನೀವು 4 ರೌಂಡ್ ರನ್ನಿಂಗ್ ಮಾಡ್ಬೇಕಾಗುತ್ತೆ. 4 ರೌಂಡ್ ರನ್ನಿಂಗ್ ಮಾಡ್ಬೇಕಾಗುತ್ತೆ. ರನ್ನಿಂಗ್ ಗ್ರೂಪ್ 1, ಗ್ರೂಪ್ 2, ಗ್ರೂಪ್ 3, ಗ್ರೂಪ್ 4 ಅಂತ ಇರ್ತೈತಿ. ಅವಕ್ಕೆ ಎಷ್ಟೆಷ್ಟು ಮಾರ್ಕ್ಸ್ ಬರ್ತಾವು? ನೀವು ಏನಾದ್ರು ಫಸ್ಟ್ ಗ್ರೂಪ್ ಅಂದ್ರೆ ಎಕ್ಸಲೆಂಟ್ ಹೊಡೆದ್ರಿ ಅಂತಂದ್ರೆ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರ್ತಾವಪ್ಪ ಅಂತಂದ್ರೆ 60 ಮಾರ್ಕ್ಸ್ ಬರ್ತಾವೆ. ಎಕ್ಸಲೆಂಟ್ ಹೊಡೆದ್ರಿ, ಫಸ್ಟ್ ಗ್ರೂಪ್ ಹೊಡೆದ್ರಿ ಅಂದ್ರೆ ನಿಮ್ಗೆ 60 ಮಾರ್ಕ್ಸ್ ಬರ್ತಾವೆ ರನ್ನಿಂಗ್ ಒಳಗೆ. ಸೆಕೆಂಡ್ ಗ್ರೂಪ್ ಹೊಡೆದ್ರಿ ಅಂತಂದ್ರೆ 48 ಮಾರ್ಕ್ಸ್ ಬರ್ತಾವೆ. ಸೆಕೆಂಡ್ ಗ್ರೂಪ್ಗೆ 48 ಮಾರ್ಕ್ಸ್ ಬರ್ತಾವೆ. ಥರ್ಡ್ ಗ್ರೂಪ್ ಹೊಡೆದ್ರಿ ಅಂತಂದ್ರೆ ನಿಮ್ಗೆ 36 ಮಾರ್ಕ್ಸ್ ಬರ್ತಾವೆ, 36 ಅಂಕಗಳು ಬರ್ತಾವೆ. ನೀವೇನಾದರೂ ಫೋರ್ತ್ ಗ್ರೂಪ್ ಹೊಡೆದ್ರಿ ಅಂದ್ರೆ 24 ಮಾರ್ಕ್ಸ್ ಬರ್ತಾವೆ. ನಿಮಗೇನಪ್ಪ ಅಂತಂದ್ರೆ ಯಾರ್ಯಾರು 30 ಮಾಡಿರಿ, 30 ನಾವು 30 ಅಷ್ಟು ಟಚ್ ಮಾಡೀನಿ ಸರ್ ಎಕ್ಸಾಮ್ನಾಗ, ನಾ ಭಾಳ ಕಡಿಮೆ ಟಚ್ ಮಾಡೀನಿ, ಎಲ್ಲ ಹುಡುಗರು 40 ಹೇಳ್ತಾವ್ರಿ, ನಾ 35 ಹೇಳಕತ್ತಾರ್ರಿ, ನನ್ನ ಮಾರ್ಕ್ಸ್ ನೋಡ್ರಿ ಕಡಿಮೆ ಅದಾವ್ರಿ, ನಾವು ಹೆಂಗೆ ಮಾಡೋದು ಅಂತ ಥಿಂಕ್ ನಿಮ್ಗೆ ತಲೆ ಬರಾಕತ್ತಿದ್ರೆ ಫಿಸಿಕಲ್ ಮಾಡ್ಕೋರಿ. ಫಿಸಿಕಲ್ಲು ಎಕ್ಸಲೆಂಟ್ ಹೊಡ್ರಿ, ಪುಲಪ್ಸು ಎಕ್ಸಲೆಂಟ್ ಮಾಡ್ಕೋರಿ, ಪ್ರತಿಯೊಂದ್ರೊಳಗೆ ಎಕ್ಸಲೆಂಟ್ ಮಾಡ್ರಿ. ಫಿಸಿಕಲ್ ಒಳಗೆ ಇನ್ನೂ ಐತಿ ನಿಮಗೆ, ಇನ್ನೂ ಕಾಲ ಮಿಂಚಿಲ್ಲ ಐತಿ, ಮಾಡ್ಕೋರಿ. ಇದ್ರೊಳಗೆ ಮಾಡ್ಕೋರಿ, ಇದ್ರೊಳಗೆ ಸ್ಕೋರ ಬರ್ತಾವೆ, ಇವು ಕೂಡ ಆ್ಯಡ್ ಆಗ್ತಾವೆ. ಟೋಟಲ್ 200 ಇರುತ್ತೆ ಇದು. 200ಕ್ಕೆ ನೀವು 150 ಅಬೋವ್ ಆಗ್ಬೇಕು ನಿಮ್ಮ ಸ್ಕೋರ್. ಓಕೆ, ನೆಕ್ಸ್ಟ್ ಏನಿರುತ್ತೆ? ಜಿಗ್ಜಾಗ. ಜಿಗ್ಜಾಗ್ ಅಂದ್ರೆ ಏನಪ್ಪ ಅಂದ್ರೆ ಒಂದು ಬೀಮ್ ಇರ್ತೈತಿ, ಈ ಥರ ಬೀಮ್ ಇರ್ತೈತಿ, ಹಿಂಗೆ ಹಿಂಗೆ ಅಂಕಾಟಿಸಿ ಹಿಂಗೆ ಬೀಮ್ ಇರ್ತೈತಿ ಹಿಂಗೆ. ಅದ್ರ ಮ್ಯಾಗ ನೀವು ಹೆಂಗೆ ಯಾವ ರೀತಿ ಹೋಗ್ಬೇಕಂದ್ರೆ ಕೈ ಈ ರೀತಿ ಹಿಂಗೆ ಅಗಲ್ ಮಾಡ್ಕೊಂತ ಹಿಂಗೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಬ್ಯಾಲೆನ್ಸ್ ಇಲ್ಲಿ ನೋಡ್ರಿ, ಇಲ್ಲಿ ಬೈಕ್ ನೋಡಿ ಇಮೇಜ, ಈ ರೀತಿ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಕೆಳಗೆ ಬೀಳೋಂಗಿಲ್ಲ. ಬಿದ್ರಿ ಅಂದ್ರೆ ಮತ್ತೊಂದು ಸರ್ತಿ ಚಾನ್ಸ್ ಕೊಡ್ತಾರೋ, ಮತ್ತೊಂದು ಸರ್ತಿ ಕ್ಲಿಯರ್ ಮಾಡ್ಕೋಬೇಕು ನೀವು. Okay, next long jump. Long jump ಅಂತೂ 9 ಫೀಟ್ ಇರ್ತೈತಿ, ನೀವು ಆರಾಮ್ ಜಿಗಿತೀರಿ. ಹೊಲ್ದಾಗೆಲ್ಲ ನೀವು ಅಡ್ಡ ಪಡ್ಡ ಗಟ್ರ ಪಟ್ರ ಜಿಗಿ ನೀವು ರೂಢಿ ಇರ್ತೈತಿ, ಆರಾಮ್ ಸೇರಿ ನೀವು ಜಿಗಿತೀರಿ. ಯಾಕಂದ್ರೆ ಹಳ್ಳಿ ಹುಡುಗರು ಇರ್ತೀರಿ, ಆಲ್ಮೋಸ್ಟ್ ಆರ್ಮಿ ಹುಡುಗರು ಹೋಗುವಂಥ ಹುಡುಗರೆಲ್ಲರೂ ಹಳ್ಳಿಯವ್ರು ಇರ್ತೀರಿ, ನಿಮ್ಗೆ ಗೊತ್ತಿರ್ತೈತಿ. ಹೊಲ್ದಾಗೆಲ್ಲ ಕೆಲಸ ಮಾಡಿರ್ತೀರಿ. ಈ 9 ಫೀಟ್ ಜಿಗಿದಲ್ಲ, ನೀವು 14 ಫೀಟ್ ಜಿಗಿದ್ರು ಜಿಗಿತೀರಿ, ಇದೇನು ದೊಡ್ಡ ಕಷ್ಟ ಅಲ್ಲ. ಇದನ್ನು ಫೇಲ್ ಆದಾರಂತೂ ಹಿಸ್ಟ್ರಿ ಒಳಗೆ ಇಲ್ಲ. ನೀವು ಫೇಲ್ ಆದ್ರಿ ಅಂದ್ರೆ ನಿಮ್ಮಂತ ಇದ್ರೆ ಯಾರಿಲ್ಲ.
ನೆಕ್ಸ್ಟ್ ಏನು ಬರ್ತದ? ಪುಲಪ್ಸ್. ಪುಲಪ್ಸ್ ಅಂದ್ರೆ ಇಲ್ಲಿ ಐತೆ ನೋಡ್ರಿ ಇಮೇಜ್. ಪುಲಪ್ಸ ಎಷ್ಟು ತೆಗಿಬೇಕಂದ್ರೆ ಇವನ್ನ ಪಾಸ್ ಆಕ ಆರಾದ್ರೆ ಸಾಕ, ಆರಾದ್ರೆ ಸಾಕು, ಪಾಸ್ ಆದ್ರೆ ಸಾಕು ಅನ್ನೋದು ಅವಶ್ಯಕತೆ ಇಲ್ಲ ಇಲ್ಲಿ. ಪಾಸ್ ಆದ್ರೆ ಸಾಕು ಅನ್ನೋಂಗಿಲ್ಲ, ಯಾಕಂದ್ರೆ ನಮಗೆ ಬೇಕಾಗಿದ್ದೇನ ಎಕ್ಸಲೆಂಟ್ ಹೈ ಸ್ಕೋರ್ ಆಗ್ಬೇಕು ನಮ್ಮದು. ಪಾಸ್ ಆಕ ಆರು ಬೇಕಷ್ಟೇ, ಆದ್ರೆ ನಮಗೆ ಬೇಕಾಗಿದ್ದ ದಿನ 10 ಬೇಕಾ. ಯಾಕೆ ಹೇಳ್ರಿ? 10 ನೀವು ಪುಲಪ್ಸ್ ಹೊಡೆದ್ರಂದ್ರೆ ನಿಮ್ಗೆ 40 ಮಾರ್ಕ್ಸ್ ಬರ್ತಾವ. 10 ಹೊಡೆದ್ರೆ 40 ಮಾರ್ಕ್ಸ್ ಬರ್ತಾವು. 9 ಹೊಡೆದ್ರಂದ್ರೆ 33 ಬರ್ತಾವ. 8 ಹೊಡೆದ್ರಂದ್ರೆ 27 ಬರ್ತಾವ. 7 ಹೊಡೆದ್ರಂದ್ರೆ 21 ಮಾರ್ಕ್ಸ್ ಬರ್ತಾವ. 6 ಹೊಡೆದ್ರಂದ್ರೆ 16 ಮಾರ್ಕ್ಸ್ ಬರ್ತಾವ. ಅದ್ರ ನಿಮಗೆ ಬೇಕಾಗಿರೋದು ಎಷ್ಟು ಮಾರ್ಕ್ಸ್? 40 ಮಾರ್ಕ್ಸ್. ನೋಡ್ರಿ, ಇದು 6 ಹೊಡೆದ್ರಿ ತಿಳ್ಕೊ ನೀವು ಪಾಸಿಂಗ್ ಮಾರ್ಕ್ಸ್. ಪಾಸಿಂಗ್ ಮಾರ್ಕ್ಸ್ 6 ಹೊಡೆದ್ರಿ 16 ಮಾರ್ಕ್ಸ್. ಯಾರೋ ಒಬ್ರು 10 ಹೊಡ್ರು ಅವ್ರು 40 ಮಾರ್ಕ್ಸ್. ಈ 16ಕ್ಕ 40ಕ್ಕ ಎಲ್ಲಿ ಕೊಡ್ ಸರ್ ಹೇಳ್ರಿ, ಎಷ್ಟಾಗುತ್ತೆ? 16 40 ಅಂದ್ರೆ 24 ಮಾರ್ಕ್ಸ್ ಜಾಸ್ತಿ ಆಕೈತಿ. 24 ಜಾಸ್ತಿ ಅಂದ್ರೆ ನಿಮ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾನವ 10 ಹೊಡೆದವ. ಅದಕ್ಕೆ ರನ್ನಿಂಗ್ ಮಾಡ್ಬೇಕಾದ್ರೆ ಪುಲಪ್ಸ್ ಪ್ರಾಕ್ಟೀಸ್ ಮಾಡ್ರಿ. ಪುಲಪ್ ಪ್ರಾಕ್ಟೀಸ್ ಮಾಡ್ಕೊಂತ ಮುಂದೆ ಮೊದಲು ಏನು ಮಾಡ್ಕಂದ್ರೆ ರನ್ನಿಂಗ್ ಮಾಡ್ತಿರ್ತಿಲ್ಲ, ರನ್ನಿಂಗ್ ಮಾಡಿದ ನಂತರ ಕರೆಕ್ಟ ಡಿಪ್ಸ್ ಹೊಡ್ಯಕ್ಕೆ ಕಲ್ಕೋರಿ. ಯಾಕಂದ್ರೆ ರನ್ನಿಂಗ್ ಮಾಡೋದ್ರಿಂದ ನಿಮ್ಮದು ಚೆಸ್ಟ್ ಕಡಿಮೆ ಆಗ್ತಿರ್ತೈತಿ, ಚೆಸ್ಟ್ ಕಡಿಮೆ ಆಗ್ತೈತೆ. ಅದ್ರ ಸಂಬಂಧ ರನ್ನಿಂಗ್ ಮಾಡ್ಕೊಂತ ಡಿಪ್ಸ್ ಹೊಡಿದು ಬರ್ರಿ. ಓಕೆ, ಪುಲಪ್ಸ್ ಪ್ರಾಕ್ಟೀಸ್ ಮಾಡ್ರಿ, ಲಾಂಗ್ ಜಂಪ್ ಪ್ರಾಕ್ಟೀಸ್ ಮಾಡ್ರಿ, ಪ್ರತಿಯೊಂದು ಏನೇನೈತ್ಲ ಈಗ ಪ್ರೊಸೆಸ್ ಎಲ್ಲಾನು ಪ್ರಾಕ್ಟೀಸ್ ಮಾಡ್ರಿ. ಪ್ರಾಕ್ಟೀಸ್ ಮಾಡೋದ್ರಿಂದ ಏನೂ ಹಾಳಾಗಿಲ್ಲ, ನಮ್ಗೆ ಯೂಸ್ ಆಕೈತದು. ಓಕೆ, ನೆಕ್ಸ್ಟ್ ಅಂದ್ರೆ ಚೆಸ್ಟ್ ಮೆಜರ್ಮೆಂಟ್. ಚೆಸ್ಟ್ ಮೆಜರ್ಮೆಂಟ್ ಎಟ್ಟಿರ್ತಂದ್ರೆ ನಿಮ್ದು ನಾರ್ಮಲ್ ಹಿಂಗೆ ನಾರ್ಮಲ್ ನಿಂತ್ರ ನಿಮ್ದು 77 ಇರ್ಬೇಕು, 77 ಇರ್ಬೇಕಾ. ನಾರ್ಮಲ್ ಇದ್ರೆ 77 ಇರ್ಬೇಕು. ಹಿಂಗೆಲ್ಲರೂ ಉಬಿಸ್ರಿ ಅಂತಂದ್ರೆ ಉಬಿಸ್ರಿ ಏನಾಗ್ಬೇಕಾ? 5 ಪಾಯಿಂಟ್ ಉಬ್ಬೇಕಾ. ಅಂದ್ರೆ 77 to 82 minimum ಇಷ್ಟು ಇರ್ಬೇಕಾ. ಉಬ್ಬಿಸಿದ್ರೆ 82 ಆಗ್ಬೇಕಾ. 77 ಅಷ್ಟ ಅಲ್ದ ನಿಮ್ದು ಏನಾದರೂ 76 ಅಂತಂದ್ರೆ, 76 ಅಂದ್ರೆ ನೀವು ಪೇಲ, 77 ಇದ್ರೆ ನೀವು ಪೇಲ ಪೇಲ್ ಪೇಲ. ಅವ್ರಂತೂ ಅವ್ರಿಗೇನಿರ್ತೈತಿ ಡಿಸಿಪ್ಲಿನ್ ಇಂಪಾರ್ಟೆಂಟ್. ಅವ್ರ ರೂಲ್ಸ ರೆಗ್ಯುಲೇಷನ್ ಒಟ್ಟ ನಿಮ್ಮ ಮಾತು ಕೇಳಂಗಿಲ್ಲ ಅವ್ರು, ನಿಮ್ಮ ಕನಿಕರು ತೋರ್ಸಂಗಿಲ್ಲ ಅವ್ರು. ಅವ್ರ ರೂಲ್ಸ್ ಪ್ರಕಾರ ಅವ್ರ ಕೆಲಸ ಮಾಡ್ಕೊತ ಹೋಗ್ತಿರ್ತಾರೆ. ಅವ್ರ ತಪ್ಪು ಅನ್ನಕ್ಕೆ ಬರಂಗಿಲ್ಲ. ಅವ್ರು 77 ಇರ್ಬೇಕಂದ್ರೆ 77 ಇರಲೇಬೇಕು. ಯಾಕಂದ್ರೆ 77 ಇರೋರು ಭಾಳ ಮಂದಿ ಇರ್ತಾರೆ, ನೀವು ಒಬ್ಬ ಇರಂಗಿಲ್ಲ, ಇರ್ತಾರೆ ಸಾಕಷ್ಟು ಜನ. ಎಲ್ಲರನ್ನೂ ಪಾಸ್ ಮಾಡ್ಕೊತಾರೆ, ಎಷ್ಟು ಮಂದಿ ತಗೋ ಅಂತ ಹೇಳಿ ಅವ್ರಿಗೆ. ಅದಕ್ಕೆ ಅವ್ರು ರೂಲ್ಸ್ ಫಾಲೋ ಮಾಡ್ತಿರ್ತಾರೋ, ಒಂದ್ರಂತೂ ಒಟ್ಟ ಕಾಂಪ್ರಮೈಸ್ ಆಗಂಗಿಲ್ಲ ಅವ್ರು. 77 ಇರಬೇಕಂದ್ರೆ 77 ಇರಲೇಬೇಕು, 5 ಪಾಯಿಂಟ್ ಉಬ್ಬೇಕಂದ್ರೆ ಉಬ್ಲೇಬೇಕು. ನೀವು ಅಳ್ಕೋತ ಅವ್ರ ಕಾಲು ಹಿಡ್ತಂದ್ರೆ ನಿಮ್ಮ ರಾಪ್ ರಾಪ್ ನಾ ಕಟ್ಟಿತಾರೋ ಕಳಿಸ್ತಾರೆ, ಮಾತಾಟ ಅಳ್ಕೋತ ಹೋಗಂತೀರಿ, ತಿಳಿತಾ? ಇಲ್ಲಿ ನೋಡ್ರಿ. ಮತ್ತೆ ಇನ್ನೊಂದೇನಂದ್ರೆ ಪೂರ್ತಿ ಕೆಳಗೆ ಹಿಡ್ತಾರೆ ಇಲ್ಲಿ, ಇಲ್ಲಿ ಮ್ಯಾಕ್ ಹಿಡಂಗಿಲ್ಲ ಅವರು. ಮ್ಯಾಕ್ ಹಿಡಿ ಎಲ್ಲರದ್ದು 90 ಬರ್ತೈತಿ, ಇಲ್ಲಿ ಪೂರ್ತಿ ಕೆಳಗೆ ಹಿಡ್ತಾರೆ. ಅದಕ್ಕೆ ಸ್ವಲ್ಪ ಡಿಪ್ಸ್ ಜಾಸ್ತಿ ಹೊಡ್ರಿ, ಡಿಪ್ಸ್ ಜಾಸ್ತಿ ಹೊಡ್ರಿ, ಚೆಸ್ಟ್ ಇಂಪ್ರೂವ್ಮೆಂಟ್ ಮಾಡ್ಕೋರಿ. ಯಾಕಂದ್ರೆ ರನ್ನಿಂಗ್ ಮಾಡೋದ್ರಿಂದ ಚೆಸ್ಟ್ ಭಾಳ ಹೋಗ್ತಿರ್ತೈತಿ. ಯಾಕಂದ್ರೆ ನೀವು ಹಿಂಗೆ ಕಂಟಿನ್ಯೂ ಕೈ ಬೀಸಿರ್ತೀರಿ, ಕೈ ಹಿಂಗೆ ಬೀಸುವಾಗ ಈ ಚೆಸ್ಟ್ ಹಿಂಗೆ ಕೂಡ್ತಿರ್ತೈತಿ, ಕಡಿಮೆ ಆಗ್ತಿರ್ತದೆ. ಅದಕ್ಕೆ ನೀವು ಡಿಪ್ಸ್ ಹೊಡಿದ್ರಿಂದ ಮತ್ತೆ ಚೆಸ್ಟ್ ಆಗಲ್ಲ ಅಂತಂದ್ರೆ ಆರಾಮ್ ಸರಿ ನಿಮ್ದು ಚೆಸ್ಟ್ ಕೊಡ್ಬೋದು. ಮತ್ತೇನು ಇನ್ನೊಬ್ರು ಹೆಂಗಂದ್ರೆ ಚೆಸ್ಟ್ ಕೊಡ್ಬೇಕಾದ್ರೆ ನೀವು ಯಾವ ರೀತಿ ಮಾಡ್ತೀರಿ, ಹಿಂಗೆ ನಿಂತಿರ್ತೀರಿ, ಉಸಿರು ಮ್ಯಾತ್ ಉಸಿರು ಅಡ್ಜಾಗಿರ ಚೆಸ್ಟ್ ಕೊಟ್ಟಂಗಲ್ಲ, ಹಿಂಗೆ ಕೈ ಹಿಂಗೆ ಮಾಡಿ ಹಿಂಗೆ ಚೆಸ್ಟ್ ಕೊಟ್ಟಂಗಲ್ಲ. ಪೂರ್ತಿ ಉಸಿರು ಯಾವ ರೀತಿ ಅಂದ್ರೆ ನೀವು ಹಿಂಗೆ ಕೈ ಈ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಮಾಡಿದ್ರೆ ಚೆಸ್ಟ್ ಆರಾಮ್ ಸರಿ ಬರ್ತೈತೆ. ನೀವೇನು ಮಾಡ್ತೀರಿ, ಎಲ್ಲ ಹಿಡಿಯೋ ಕಡೆ ನೋಡಿರ್ತೀರಿ, ಅವ್ರು ಉಸಿರು ಎಬ್ಸಿರ್ತಾರೆ. ನೀವೇನು ಮಾಡ್ತೀರಿ, ಹಿಂಗೆ ಮಾಡ್ಕೊಂಡು ಹಿಂಗೆ ನಿಂತು ಬಿಡ್ತೀರಿ. ಹಿಂಗೆ ಹಿಂಗೆ ಮಾಡ್ರೆ ಚೆಸ್ಟ್ ಕೊಟ್ಟಂಗಲ್ಲದ, ಚೆಸ್ಟ್ ಬರಂಗಿಲ್ಲದ. ನೀವು ಎಲ್ರಿ ಪೂರ್ತಿ ಹಿಂಗೆ ಇದು ಎಬ್ಸಿರಂದ್ರೆ ಎದೆ ಮುಂದೆ ಬರ್ತೈತಿ, ಆದ್ರೆ ಇಲ್ಲಿ ಬ್ಯಾಕ್ ಸೈಡ್ ಏನಿರ್ತೈತಿ, ಬ್ಯಾಕ್ ಸೈಡ್ ಒಳಗೆ ಬರ್ತೈತಿ. ಎಲ್ಲ ಒಂದು ನೀವು ಏನು ಮಾಡ್ತೀರ, ಉಸಿರು ಪೂರ್ತಿ ಉಸಿರು ಒಮ್ಮೆಗೆ ಮ್ಯಾಗ್ ಜಾಗಬೇಕು ನೀವು ಮಾಡಿದ್ರೆ ನಿಮ್ಮ ಚೆಸ್ಟ್ ಆರಾಮ್ ಸರಿ ಕಾಣ್ತೈತಿ. ಓಕೆ, ನೆಕ್ಸ್ಟ್, ಯಾಕಂದ್ರೆ ಭಾಳ ಜನದ ಚೆಸ್ಟ್ ಇರ್ತೈತಿ, ಆದ್ರೂ ಕೊಡಾಕ್ ಬರ್ಲಕ್ಕೆ ಫೇಲ್ ಆದ್ರೆ ಭಾಳ ಜನ ಅದಾರ, ನಾನು ನೋಡೀನಿ. ಓಕೆ, ನೆಕ್ಸ್ಟ್ ಇನ್ನು ಮೆಡಿಕಲ್. ಮೆಡಿಕಲ್ ಅಂತ ಬಂತಂದ್ರೆ ನಿಮ್ದು A to Z ನಿಮ್ಮದು ಯಾವುದೇ ಭಾಗನೂ ಬಿಡಂಗಿಲ್ಲ ಅವರು. ತಲೆಯಿಂದ ಹಿಡಿದ ಕೆಳಗೆ ಪಾದವರೆಗೂ ನಿಮ್ಗೆ ಒಂದು ಪಾರ್ಟು ಬಿಡಂಗಿಲ್ಲ ಅವರು. ಆ ರೀತಿ ನಿಮ್ಮ ಮೆಡಿಕಲ್ ಚೆಕ್ ಮಾಡ್ತಾರೆ. ಏನು ಇರ್ತೈತಿ ಮೆಡಿಕಲ್ ಒಳಗೆ ನೋಡ್ರಿ. ಫಸ್ಟ್ I ಇರ್ತೈತಿ, I 6x6 vision ಇರ್ತೈತಿ. ನಿಮ್ಮ ಕಣ್ಣು ಚೆಕ್ ಮಾಡ್ತಾರೆ. ದೂರಿಂದ ದೂರ ಒಂದು ಇದನ್ನ ಇಟ್ಟಿರ್ತಾರೆ ಅಲ್ಲಿ, ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಇಟ್ಟಿರ್ತಾರೆ, ಬೇಕಾದ್ರೆ ಹಾಯ್ ಇರ್ತೈತಿ. ಹಿಂಗೆ ಈ ರೀತಿಯ ಅಕ್ಷರ ಇರ್ತಾವೆ. ಪೈಲ್ ಏನು ಮಾಡ್ತಾರೆ ನಿಮ್ಗೆ, ಈ ಯಾವ ಸಂಖ್ಯೆ ಕೇಳ್ತಾರೆ, ಕೆ ಅಂತ ಕೇಳ್ತೀರಿ, ಇದು ಯಾವ ಸಂಖ್ಯೆ ಕೇಳ್ತೀರಿ, ಡಿ ಅಂತ ಹೇಳ್ತೀರಿ. ಹಂಗೆ ಹಿಂಗೆ ಕೇಳ್ಕೊತ ಹೋಗ್ತಾರೆ, ಎಲ್ಲ ಕೇಳ್ಕೊತ ಹೋಗ್ತಾರು. ಲಾಸ್ಟ್ ಏನು ಮಾಡ್ತಾರೆ, ಒಂದು ಕಣ್ಣು ಹಿಡ್ತಾರೆ ಹಿಂಗೆ, ಒಂದು ಕಣ್ಣು ಮ್ಯಾಗ ಹಾಳೆ ಇಡ್ತಾರೋ, ಒಂದು ಕಣ್ಣಲ್ಲಿ ನೋಡಿ ಹೇಳ್ಬೇಕು ನೀವು. ಆ ನಂತರ ಈ ಕಣ್ಣು ಮ್ಯಾಗ ಹಾಳೆ ಇಡ್ತಾರೋ, ಈ ಕಣ್ಣಲ್ಲಿ ಹೇಳ್ಬೇಕು ನೀವು. ಅಂದ್ರೆ ನಿಮ್ಗೆ ಕರೆಕ್ಟ್ ಕಣ್ಣು ಬರೋಬರದಲ್ಲಿ ನೋಡ್ತಾವ್ರಿ. ಯಾಕಂದ್ರೆ ಮುಂದೆ ಎಲ್ಲರೇ ಕಣ್ಣು ಕಾಣ್ಲಾಕ ಮತ್ತು ನಮ್ಮ ಸೈನಿಕರ ಗುಂಡು ಹಾಕಿ ಬಂದ್ರೆ ಏನು ಮಾಡೋದು? ಅದಕ್ಕೆ ನೀವು ಕಣ್ಣು ಕರೆಕ್ಟಾಗಿ ಚೆಕ್ ಮಾಡ್ತಾರೆ. 6x6 ಅಂದ್ರೆ ಇದು. ಇನ್ನು ನೆಕ್ಸ್ಟ್ ಇದಾದ್ಮೇಲೆ ಏನು ಬರ್ತೈತೆ ಅಂದ್ರೆ ಕಲರ್ ಬ್ಲೈಂಡ್ನೆಸ್. ಕಲರ್ ಬ್ಲೈಂಡ್ನೆಸ್ ಅಂದ್ರೆ ಈ ಥರ ಚಿಕ್ಕ ಚಿಕ್ಕ ಇರ್ತಾವೆ, ಚಿಕ್ಕಿ ಒಳಗೆ ಸಂಖ್ಯೆ ಇರ್ತಾವೆ. ಈ ಚಿಕ್ಕಿ ಒಳಗೆ ಏನದ ಸಂಖ್ಯೆ ಅನ್ನೋದ ಕಮೆಂಟ್ ಮಾಡಿ ನೋಡೋಣ. ಈ ಚಿಕ್ಕಿ ಒಳಗೆ ಏನೇನು ಸಂಖ್ಯೆ ಅದಾವು ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಕಣ್ಣು ಎಷ್ಟು ಶಾರ್ಪ್ ಇಲ್ಲೇ ಗೊತ್ತಾಗೈತಿ. ನೀವು ಇಷ್ಟು ಮೊಬೈಲ್ನಾಗ ನೋಡಿದ್ದ ಇಂಥ ಈ ಸಂಖ್ಯೆ ಕಾಣಲಿಲ್ಲ ಅಂದ್ರೆ ಅಲ್ಲಂತೂ ನಿಮಗೆ ಪಕ್ಕ ಕಾಣಂಗಿಲ್ಲ. ಮೊಬೈಲ್ನಾಗ ಸರ್ಚ್ ಮಾಡಿರಿ, ಗೂಗಲ್ನಾಗ ಸರ್ಚ್ ಮಾಡಿರಿ, ಸಿಕ್ಕಾಪಟ್ಟೆ ಬರ್ತಾವೆ. ಕಲರ್ ಬ್ಲೈಂಡ್ನೆಸ್ ಆರ್ಮಿ ಅಂತ ಹೊಡ್ರಿ, ಇಂಥವು ಸಿಕ್ಕಾಪಟ್ಟೆ ಬರ್ತಾವೆ. 6x6 ಅಂತ ಹೊಡ್ರಿ, ಆ ಹಿಂದಿದ್ದುಲ್ಲ ಅಂಥವು ಕೂಡ ಬರ್ತಾವೆ. ಮೊಬೈಲಿಂದ ಏನೂ ಇಲ್ಲ ಅಂತ ಹೇಳೋಂಗಿಲ್ಲ, ಪ್ರತಿಯೊಂದೂ ಯೂಸ್ ಐತಿ. ಆದ್ರೆ ಯೂಸ್ ತಗೋರಿ, ಸಿಕ್ಕಂಗೆ ಅನ್ನೆಸೆಸರಿ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಓಕೆ, ನೆಕ್ಸ್ಟ್ ಇನ್ನು ಕಿವಿ ಇಯರ್ ವ್ಯಾಕ್ಸ್. ಇಯರ್ ವ್ಯಾಕ್ಸ್ ಅಂದ್ರೆ ಕಿವ್ಯಾಗ ಕೂಗ್ನಿರ್ತೈತೆ, ಕೂಗಿನಿ ಹೊಲಸಿರ್ತಲ್ಲ ಕಿವ್ಯಾಗ. ನೀವು ಕಿವಿ ಒಬ್ಬ ಕಿವಿ ಒಡೆದ ಸೋರ್ತಿರ್ತಾವ, ಆ ಥರ ಸೋರ್ತಿತ್ತಂದ್ರೆ ಪಾಯಿಂಟ್ ಬರೀತಾರೆ, ಪಾಯಿಂಟ್ ಬರ್ತಾರೆ. ಅದು ನೀವು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬರ್ಬೇಕು, ತಿಳಿತಾ? ಮತ್ತು ಇನ್ನೊಂದು ಏನಂದ್ರೆ ಕಿವಿ ಒಡೆದ್ರೆ ಅಷ್ಟೇ ಬರೀತಾರು, ಕೂಗಿನಿದ್ರೆ ಬರೆಯಂಗಿಲ್ಲ ಅಂತಂದ್ರೆ ನಿಮ್ಗೆ ಕೂಗಿನ ಹೆಸರು ಬೇಕಾ? ಕೂಗಿನಿದ್ದು ಕೂಡ ಬರೀತಾರೆ, ಪಾಯಿಂಟ್ ಬರೀತಾರೆ. ಕೂಗಿನಿದ್ರೂ ಪಾಯಿಂಟ್ ಬರೀತಾರೆ. ಅಲ್ಲಿ ನಿಮ್ಗೊಂದು ಸತಿ ತೆಗ್ಯಾಕೆ ಹೇಳ್ತಾರೆ, ತಕೊಂಬರ್ತ ಹೇಳ್ತಾರೆ. ಆದ್ರೆ ಅವ್ರು ಹೆಂಗೆ ಗೊತ್ತು, ತಕ್ಕೊಂಬರ್ಬೇಕು ನೀವು, ತಕ್ಕೊಂಬಂದ್ಮೇಲೆ ಪಾಸ್ ಮಾಡ್ತಾರೆ. ಆದ್ರೆ ತಕ್ಕೊಂಬರ್ಲಿಕ್ಕೆ ಪಾಸ್ ಮಾಡಂಗಿಲ್ಲ. ನೀವೇನು ಮಾಡ್ರಿ, ಇನ್ನೂ ಒಂದು ವಾರ ಮೆಡಿಕಲ್ ಇರುತ್ತೆ, ಕಿವಿ ಪೂರ್ತಿ ಕ್ಲೀನಾಗಿ ಸ್ವಚ್ಛ ಮಾಡ್ಕೊರ್ದು, ಸ್ವಚ್ಛ ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ಇಂಥ ಸಣ್ಣ ಸಣ್ಣ ಪಾಯಿಂಟ್ ಬರ್ಕೊಂಡು ಫೇಲಾಗಿ ಬರಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಹೋಗಿರ್ತೀರಿ, ಎಲ್ಲ ಪಾಯಿಂಟ್ ಬರ್ತೈತಿ, ಪಾಯಿಂಟ್ ಬರ್ದ ನಂತರ ಹೋಗ್ತೀರಿ, ತೋರ್ಸ್ಕೊಂಬರ್ತೀರಿ ಹಾಸ್ಪಿಟ್ಲ್, ಅವ್ರು ಬರ್ದಿರ್ತಾರೆ ಹಾಸ್ಪಿಟ್ಲ್, ಅಲ್ಲಿ ಹೋಗಿ ತೋರ್ಸ್ಕೊಂಬರ್ತೀರಿ. ಅಲ್ಲೇ ಬಂದ್ಮೇಲೆ ಪಾಸ್ ಆಯ್ತು, ಪಾಸ್ ಆದ ನಂತರ ಇಲ್ಲಿ ಬಂದು ಮತ್ತೆ ನಿಮ್ಗೆ ಹಾಲ್ ಟಿಕೆಟ್ ಕೊಡಲಿಲ್ಲ ಏನು ಮಾಡ್ತೀರಿ?
ಓಕೆ, ಇಂಥವು ಭಾಳ ಆಗಿದಾವೆ. ನೆಕ್ಸ್ಟ್ ನೋಸ್. ನೋಸ್ ಅಂದ್ರೆ ಏನು? ಮೂಗ. ಇಲ್ಲೈತೆ ನೋಡಿ ಮೂಗ. ಮೂಗಿನ ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ ಮೂಗಿನ್ಯಾಗ ಈ ಸರ್ತ ಮಾಂಸ ಬೆಳೆದಿರ್ತೈತಿ. ಇಲ್ಲೈತೆ ನೋಡ್ರಿ, ಇಲ್ಲಿ ಮಾಂಸ ಬೆಳೆದಿರ್ತೈತಿ. ಮಾಂಸ ಬೆಳೆದ್ರಿಂದ ಪಾಯಿಂಟ್ ಬಿಡ್ತಾರೆ. ಮಾಂಸ ಬೆಳೆದಿರ್ತೈತಿ, ಪಾಯಿಂಟ್ ಬಿಡ್ತಾರೆ. ಅವನ್ನೇನೋ ಆಪ್ರೇಷನ್ ಮಾಡಿ ಸರಿ ಮಾಡ್ಕೋತಾರೆ. ನಿಮಗೆ ಏನಾದರೂ ಆ ರೀತಿ ಮಾಂಸ ಬೆಳೆದಿದ್ರೆ ನೀವು ಅದನ್ನ ಆಪ್ರೇಷನ್ ಮಾಡ್ಕೊಂಡ ಸರಿ ಮಾಡ್ಕೋರಿ. ಅಂದರೆ ನೋಡ್ರಿ, ಅವ್ರ ಏನು ಮಾಡ್ತಾರ, ಮೂಗನ್ನ ಪೂರ್ತಿ ಹಿಂಗೆ ಎಬ್ಬಿಸಿ ಪೂರ್ತಿ ಬ್ಯಾಟ್ರಿ ಹಿಡಿದು ನೋಡ್ತಾರೆ ಅವ್ರು. ಮಾಂಸ ಬೆಳೆದು ಕಾಣ ಕಾಣ್ತೈತಿ. ನೀವು ಅದ್ರೊಳಗೆ ಎಲ್ರಿ ಅವ್ರ ಕಣ್ಣು ಮುಚ್ಚಾಕ್ ನೋಡಕ್ಕೆ ಹೋಗ್ಬೇಡ್ರಿ. ಅವ್ರ ಕಣ್ಣು ಪೂರ್ತಿ ಶಾರ್ಪ್ ಇರ್ತಾವ, ಅವ್ರು ನೋಡ್ತಾರೋ. ಅದನ್ನ ಸ್ವಲ್ಪ ಸರಿ ಮಾಡ್ಕೋರಿ. ನೆಕ್ಸ್ಟ್ ಹಲ್ಲ. ಹಲ್ಲು ಏನಪ್ಪ ಅಂತಂದ್ರೆ ಹಲ್ಲೆಲ್ಲ ಪೂರ್ತಿ ಕ್ಲೀನ್ ಇರ್ಬೇಕು. ಹಲ್ಲು ಕ್ಲೀನ್ ಇರ್ಬೇಕು. ದಿನ ಹಲ್ಲು ತಿಕ್ಕ್ರಿ. ಎಷ್ಟು ದಿವಸ ಹಲ್ಲು ತಿಕ್ಕಲಿಕ್ಕೆ ನಡಿತೈತಿ, ಇನ್ಮ್ಯಾಗ ಹಲ್ಲು ತಿಕ್ಕ್ರಿ. ಹಲ್ಲ 2-3 ಹುಳುಕಿದ್ರೆ ನಡಿತೈತಿ. ಆದ್ರೆ ಒಂದು 5-6 ಹುಳುಕಿದ್ರೆ ಪಾಯಿಂಟ್ ಬರ್ತಾರೆ. ಎಲ್ಲ ಹುಳ್ಕದಾಗ ಹಲ್ಲ ಏನು ಮಾಡೋದು ಅಂತ ಹೇಳಿ ಒಂದು 2-3 ಹುಳುಕಿದ್ರೆ ನಡಿತೈತಿ, ಏನಾಗಿಲ್ಲ. ಆದ್ರೆ ಎಲ್ಲ ಹುಳುಕಿರಂಗಿಲ್ಲ ಮತ್ತು ಹಲ್ಲುಗಳು ಗ್ಯಾಪ್ ಇರಂಗಿಲ್ಲ. ಆ ರೀತಿ ಇದ್ರೆ ನಿಮ್ಗೆ ಪಾಯಿಂಟ್ ಬರುತ್ತೆ ಸಾಧ್ಯತೆ ಇರ್ತೈತಿ. ಆದರೂ ಸ್ವಲ್ಪ ಕೇರ್ ಆಗಿರಲಿ. ಹಲ್ಲನ್ನು ಚೆಕ್ ಮಾಡ್ತಾರೆ ಬಿಡು, ನಮ್ಮ ಹಲ್ಲ ಚಲೋ ಅದಾವ ಅನ್ಕೊಂಡೆ ಯಾವುದು ಲೇಜಿ ಮಾಡಕ್ಕೆ ಹೋಗ್ಬೇಡ್ರಿ. ನಾವೇ ಫೇಲ್ ಆದ ನಂತರ ವಾಪಸ್ ನೀವು ಏನು ಮಾಡ್ರು ಬರಂಗಿಲ್ಲ. ನೆಕ್ಸ್ಟ್ ಸ್ಕಿನ್. ಸ್ಕಿನ್ ಒಳಗೆ ಆಲ್ಮೋಸ್ಟ್ ಹುಡುಗರಿಗೆ ಏನಾಗಿರುತ್ತೆ ಅಂದ್ರೆ ತದ್ದು ಹಾಕಿರ್ತಾವೆ. ಇದಕ್ಕೇನಂತೀವಿ ನಾವು? ಆ್ಯಕ್ಚುಲಿ ಫಂಗಲ್ ಇನ್ಫೆಕ್ಷನ್ ಅಂತೀವಿ. ಆದ್ರೆ ನಮ್ಮ ಕನ್ನಡ ಮಂದಿಗೆ ಏನಂತೀವಿ ಅಂದ್ರೆ ಹಳ್ಳಿ ಕಡೆ ತದ್ದು ಅಂತೀವಿ. ತದ್ದ ಏನಂತೀವಿ? ತದ್ದು, ತದ್ದು ಅಂತೀವಿ. ಈ ತದ್ದ ಭಾಳ ಹುಡುಗರು ಆಗಿರ್ತೈತಿ, ನಾನು ನೋಡೀನಿ. ಆದ್ರೆ ತದ್ದಿದ್ರು ನಿಮ್ಗೆ ಪಾಯಿಂಟ್ ಬರೀತಾರೆ. ಯಾಕಂದ್ರೆ ಏನೈತಿ ಇದ್ರ ಸಮಸ್ಯೆ ಏನೈತಿ, ಅವ್ರ ಉದ್ದೇಶ ಏನ, ಇದು ತದ್ದ ಐತು ಮತ್ತೇನಾರ ಐತು, ಅದೇನೈತೆ ಅನ್ನೋದು ಕ್ಲಾರಿಟಿ ಮಾಡ್ಕೋ ಸಂಬಂಧ ನಿಮ್ಗೆ ಬರಿತಿರ್ತಾರೆ ಅವ್ರ ಪಾಯಿಂಟ್. ಒಂದು ಪಾಯಿಂಟ್ ಬರ್ರ ನೀವು ಅಂತೂ 50% ನೀವು ನಿಮ್ಗೆ ಅಂಜಿಕೆ ಪಾಸ್ ಆಕತ್ತಿ ಫೇಲ್ ಆಕತ್ತಿ ಅನ್ನೋ ಅಂಜಿಕೆ. ಮತ್ತು ಮುಂದೆ ನಾವು ಒಂದು 20,000 ಕೊಟ್ಟರೆ ಪಾಸ್ ಮಾಡ್ತಾರೆ ಅನ್ನೋದು ನಿಮ್ಮ ತಲೆಯಾಗಿತ್ತರೆ ತೆಗೆದ್ಬಿಡ್ರಿ. ಯಾಕಂದ್ರೆ ಆರ್ಮಿದವ್ರ ದುಡ್ಡಿಗೆ ಆಸೆ ಪಡುವಂಥ ಮಂದಿ ಅಲ್ಲದ. ಆಲ್ರೆಡಿ ಅವ್ರಿಗೆ ಸ್ಯಾಲ್ರಿನೇ ಸಿಕ್ಕಾಪಟ್ಟಿರ್ತೈತಿ, ನಿಮ್ಮ ದುಡ್ಡಿಗೆ ಆಸೆ ಪಡಂಗಿಲ್ಲ ಅವ್ರು. ಓಕೆ, ಅವ್ರ ದುಡ್ಡಿಗೆ ಆಸೆ ಪಡೋದಂದ್ರೆ ಈಗ ಎಲ್ಲರೂ ನೌಕರಿ ಇರ್ತಾರೆ, ಎಲ್ಲ ಹುಡುಗರು ಏನೋ ಪಾಲ್ಟ್ ಇದ್ರು ನೌಕರಿ ಇರ್ತಾರೆ ಆರ್ಮಿಗೆ ಹಾಕಿದ್ರೆ. ಇದು ತದ್ದಿಂದ ಇನ್ನೊಂದು ಸ್ವಲ್ಪ ನೋಡ್ಕೋರಿ, ಸಿಕ್ಕಾಪಟ್ಟೆ ಕ್ರೀಮ್ ಅದು ಬರ್ತಾವಲ್ಲ ಹಚ್ಕೋರಿ, ಸರಿ ಮಾಡ್ಕೋರಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋರಿ. ಮತ್ತೇನಂತಾರೆ ಹೊಲಿಗೆ ಬರ್ತಾವೆ ನೋಡ್ರಿ, ಹೊಲಿಗೆ ಕೈ ಮೇಲೆ ಹೊಲಿಗೆ ಇರ್ತಾವೆ, ಕೈ ಮೇಲೆ ಹೊಲಿಗೆ ಇರ್ತಾವೆ. ಇಲ್ಲಿ ಎಲ್ಲರಿ ಮತ್ತೆ ಕಚ್ ಬಿದ್ದು ಏನಾರ ಹೊಲಿಗೆ ಬಿದ್ದಿರ್ತಾವೆ, ಮೂವತ್ತಿಗೆ ಅಲ್ಲಿ ಎಲ್ಲ ಹೊಲಿಗೆ ಬಿದ್ದಿರ್ತಾವೆ. ಆ ಹೊಲಿಗೆ ಅಂದ್ರೆ ಮೂರಿದ್ರೆ ಏನಾಗಿಲ್ಲ, ಮೂರಕ್ಕಿಂತ ಜಾಸ್ತಿ ಇದ್ರೂ ಪಾಸ್ ಆಗ್ಬೋದು, ಆಗದೇ ಇರ್ಬೋದು, ಪಾಯಿಂಟ್ ಬರೋ ಚಾನ್ಸಸ್ ಬರ್ತೈತಿ. ಅದಕ್ಕೆ ನಿಮ್ಮ ಬಾಡಿನ ಸ್ವಲ್ಪ ಫಿಸಿಕಲ್ಲ ಮೆಡಿಕಲ್ಲ ಮುಗಿತಕ ಆರ್ಮಿ ಒಳಗೆ ಸೇರೋ ತನಕ ಸ್ವಲ್ಪ ಕೇರ್ಫುಲ್ ಆಗಿರ್ರಿ. ನಿಮ್ದು ಬಾಡಿ ಬಗ್ಗೆ ಸ್ವಲ್ಪ ಕೇರ್ ಆಗಿರಿ. ಬೈಕ್ ಓಡಿಸಿದ್ರೆ ಸಾವಕಾಶ ಕೊಡ್ರಿ, ಸೈಕಲ್ ಹೋಗಿದ್ರೆ ಸಾವಕಾಶ ಮ್ಯಾಗ ಸೈಕಲ್ ಮ್ಯಾಗ ಕೂಡ ಸಾವಕಾಶ ಹೋಗ್ರಿ, ರನ್ನಿಂಗ್ ಮಾಡುವಾಗ ಸಾವಕಾಶ ರನ್ನಿಂಗ್ ಮಾಡಿರಿ. ಹಂಗಂತ ಪೂರ್ತಿ ಸ್ಲೋ ಓಡಕ್ಕೆ ಹೋಗಿ ರನ್ನಿಂಗ್ ಫೇಲ್ ಆದ್ರಿ ಮತ್ತೆ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿರಿ, ನೋಡ್ಕೊಂಡು ಓಡ್ರಿ. ನೆಕ್ಸ್ಟ್ ಏನು ಬರುತ್ತಾ ಹ್ಯಾಂಡ್, ಕೈಗಳು. ಇಲ್ಲಿ ಐತೆ ನೋಡ್ರಿ ಕೈಗೆ ಕೈ ಚೆಕ್ ಮಾಡ್ತಾರೆ ನಿಮ್ಮದು. ಕೈ ಈ ರೀತಿ ಮಾಡ್ತಂದ್ರೆ ಕೈ ಸೀದಾ ಇರ್ಬೇಕು. ಈ ಸರ್ತಿ ಹಿಂಗೆ ನಡುಕ್ ಕೂಡಬಾರ್ದು, ಹಿಂಗೆ ಕೂಡಬಾರ್ದು. ಕೈ ಹಿಂಗೆ ಹಿಡಿತಂದ್ರೆ ಕೈ ಸೀದಾ ಇರ್ಬೇಕು ಹಿಂಗೆ. ಈ ಸರ್ತಿ ಕೂಡಕೈತಂದ್ರೆ ಹಿಂಗೆಲ್ರೆ ಇಲ್ಲಿ ಕೂಡತೈತಿ ನೋಡಿ, ಇಲ್ಲಿ ಒಂದು ಕೈ ಕೊಡತೈತಿ. ಈ ಸರ್ತಿ ಎಲ್ಲರ ಕೊಡಕೈತಂದ್ರೆ ನಿಮ್ಮ ಪಾಯಿಂಟ್ ಬರೀತಾರೆ. ಓಕೆ, ಮತ್ತು ನೆಕ್ಸ್ಟ್ ಅಂದ್ರೆ ಕೈ ಸ್ವೆಟ್ ಆಗಬಾರ್ದು. ಸ್ವೆಟ್ ಅಂದ್ರೆ ಏನ? ಕೈ ಬೆವ್ರು ಬಿಡ್ತಾವ ನೋಡು. ಕೆಲವೊಬ್ರು ಬರೇ ಮುಂದೆ ಯಾರು ಬಂದ್ರೆ ಅಂಜಿ ಬೆವ್ರು ಬಿಡ್ತಾವೆ. ಆ ರೀತಿ ಬೆವ್ರು ಬಿಡುವಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕು ನೀವು? ಅದನ್ನ ಸ್ವಲ್ಪ ನೋಡ್ಕೋರಿ. ಅದೇ ರೀತಿ ಕೆಲವೊಬ್ರು ಇರ್ತಾರೆ, ತಂಬಾಕು ತಗೊಂಡು ಹೋಗ್ತಾರೆ, ಅದ್ರಲ್ಲಿ ನಡೆಯಂಗಿಲ್ಲ. ಸ್ವಲ್ಪ ಅದೇನಂದ್ರೆ ಸ್ವಲ್ಪ ನೀರು ಕಾಸ್ರಿ, ಉಪ್ಪು ಹಾಕ್ರಿ. ಉಪ್ಪು ಹಾಕಿ ನೀರ ಕೈ ಇದ್ರಿ. ನೀರು ಕಾಸಿದ ನಂತರ ಉಪ್ಪಿನ ನೀರ ಕೈ ಎದ್ರಿ. ಕೈ ಎದ್ದಿ ಹೊರಗೆ ತೆಗೆದ್ರೆ ಹಂಗೊಂದು ತಿಂಗಳ ತನಕ ಮಾಡಿದ್ರೆ ಕೈ ಸ್ವೆಟ್ ಆಗೋದೆಲ್ಲ ಹೋಕೈತಿ. ಇದು ನೆನ್ಪಿಟ್ಕೋರಿ. ಮತ್ತು ನೆಕ್ಸ್ಟ್ ಅಂದ್ರೆ ಫಿಂಗರ್ಸ್, ನಿಮ್ಮ ಬೆರಳುಗಳೆಲ್ಲ ಕರೆಕ್ಟ್ ಹಿಂಗೆ ವರ್ಕ್ ಹಾಕೋ ನೋಡ್ತಾರೆ. ಬೆರಳು ಕೈ ಸೀದಾ ಬೇಕು, ವಂಕಿರುವ ಒಬ್ಬೊಬ್ರು ಹೆಂಗೆ ಇರ್ತಾವೆ ಬಟ್ಟ ಏನ್ರೇ ಆಗಿ ಬಟ್ ವಂಕ್ ಆಗಿರ್ತಾವೆ, ಇಂಥವೆಲ್ಲ ನೋಡ್ತಾರೆ ಅವ್ರು. ಕೈ ಬೆರಳು ಸೀದಾ ಇರಬೇಕು ಮತ್ತು ಪೂರ್ತಿ ಹಿಂಗೆಲ್ಲ ವರ್ಕ್ ಹಾಕಿರ್ಬೇಕು, ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ನಾಕ್ನಿ. ನಾಕ್ನಿ ಅಂದ್ರೆ ಏನ? ಕಾಲು, ಮೊಣಕಾಲ. ಇಲ್ಲಿ ನೋಡ್ರಿ, ಕೆಲವೊಬ್ರು ಹೆಂಗಿರ್ತಾವ ಅಂದ್ರೆ ಈ ರೀತಿ ಕಾಲು ಇರ್ತಾವ, ಹಿಂಗೆ ಹಿಂಗೆ ಕಾಲು ಇರ್ತಾವ. ಕೆಲವೊಬ್ರು ಹೆಂಗಿರ್ತಾವ ಅಂದ್ರೆ ಹಿಂಗಿರ್ತಾವ, ಹಿಂಗೆ ಹೊರ ಸೈಡ್. ಇದಕ್ಕೂ ಪಾಯಿಂಟ್ ಬರೀತಾರೆ. ಇದು ಪಾಸ್ ಆಗಲ್ಲ, ಇದು ಪಾಸ್ ಆಗಲ್ಲ. ಇದು ಕರೆಕ್ಟ್ ಐತಿ ನೋಡ್ರಿ, ಇದು ಎಕ್ಸಾಕ್ಟ್ ಕರೆಕ್ಟ್ ಐತಿ. ಈ ರೀತಿ ಕರೆಕ್ಟ್ ಬೇಕು ನಿಮ್ಗೆ. ಏನಾದರೂ ಈ ರೀತಿ ನಾಲ್ಕನೇ ಪಾಯಿಂಟ್ ನಡು ಏನಾದರೂ ನಿಮ್ಗೆ ಕಾಲು ಕೊಡ್ತಿದ್ರೆ ವಿ ಶೇಪ್ ನಿಲ್ರಿ, ವಿ ಶೇಪ್ ನಿಲ್ರಿ. ವಿ ಶೇಪ್ ನಿಂತ ಕೈ ಹಿಂಗೆ ಮುಂದೆ ಮಾಡ್ರಿ. ಕೈ ಮುಂದೆ ಮಾಡಿ ದಿನ ಒಂದು ನೂರು ಊಟ ಬಸಿ ತೆಗೀರಿ. ವಿ ಶೇಪ್ ಕಾಲು ಕೂಡ್ಸ್ರಿ, ಹಿಂಗೆ ವಿ ಶೇಪ್ ನಿಲ್ರಿ. ದಿನ 100 ಊಟ ಬಸಿ ತೆಗೀರಿ. ಬಸ್ಕಿ ಕುಂಡುದು ಎಳೆದು ಕುಂಡುದು ಎಳೆದು ಮಾಡ್ರಿ, ನಿಮ್ಮ ನಾಲ್ಕನೇ ಕ್ಲಿಯರ್ ಆಕೈತಿ. ಎಟ್ಟ ಒಂದು ತಿಂಗಳದಾಗ ಒಂದು 15-20 ದಿವ್ಸನಾಗ ಕ್ಲಿಯರ್ ಆಕೈತಿ. ತಿಂಗಳಂತ ಅವಶ್ಯಕತೆ ಇಲ್ಲ, 15 ದಿವ್ಸನಾಗ ಕ್ಲಿಯರ್ ಆಕೈತಿ. ನೀವು ದಿನ 100 ಮಾಡಿದ್ದ ಕರೆ ಆದ್ರೆ 15 ದಿವ್ಸನಾಗ ನಾಲ್ಕನೇ ಕ್ಲಿಯರ್ ಆಕೈತಿ, ಇದ್ರದಂತೂ ಡೌಟೇ ಇಲ್ಲ. ಓಕೆ, ನೆಕ್ಸ್ಟ್ ಹಾಂ ಇಲ್ಲಿ ಬಂತು ನೋಡ್ರಿ ಫ್ಲಾಟ್ ಫುಟ್. ಫ್ಲಾಟ್ ಫುಟ್ ಅಂತಂದ್ರೆ ಕೆಲವೊಬ್ರು ಕಾಲು ಇರ್ತಾವ, ಯಾವ ರೀತಿ ಇರ್ತಾವ ಅಂತಂದ್ರೆ ಈ ರೀತಿ ಇರ್ತಾವ, ಪೂರ್ತಿ ಪಾದ ಎಲ್ಲ ಊರ್ತೈತಿ, ಇದು ಪಾದೆಲ್ಲ ಊರ್ತೈತೆ ಅವ್ರ ಕಾಲು. ಇದಕ್ಕೆಂತ ಫ್ಲಾಟ್ ಫುಟ್. ಇದಕ್ಕೂ ಪಾಯಿಂಟ್ ಬರೀತಾರೆ. ಕಾಲು ಯಾವ ರೀತಿ ಇರ್ಬೇಕಂದ್ರೆ ಈ ರೀತಿ ಶೇಪ್ ಇರ್ಬೇಕು, ಹಿಂಗೆ ಹಿಂಗೆ ನಡು ಇಲ್ಲಿ ಇಲ್ಲಿ ನಡು ಈ ರೀತಿ ಇದಿರ್ಬೇಕು, ಹಿಂಗೆ ಶೇಪ್ ಇರ್ಬೇಕು ಹಿಂಗೆ. ಇದು ಕರೆಕ್ಟ್. ಇದು ಫ್ಲಾಟ್ ಫುಟ್ ಇದ್ದ ಕ್ಲಿಯರ್ ಆಗಂಗಿಲ್ಲ. ಇದಕ್ಕೆ ನಿಮಗೆ ಏನಾದರೂ ಈ ರೀತಿ ಯಾರಾದರೂ ಕಾಲು ಇದ್ದು ಅಂದ್ರೆ ಇದಕ್ಕೆ ಏನು ಮಾಡಂದ್ರೆ ಒಂದು ಬಾಲ್ ತಗೋರಿ. ಅವು ಕ್ರಿಕೆಟ್ ಆಡೋ ಸಿಗ್ತಾವ ನೋಡಿ, ಗುರು ಬಾಲ್ ಬಿರ್ಸತ್ತಾವ. ಸ್ಟಂಪರ್ ಅದು ಬೇಡ, ಸ್ಟಂಪರ್ ಮಣಿತಾವು. ಗುರು ಬಾಲ್ ಇರ್ತೈತಿಲ್ಲ ಅಂಥವು ತಗೋರಿ. ಈಗ ಇಲ್ಕಂದ್ರೆ ಏನ್ರ ಒಟ್ಟು ಗುಂಡು ಬಿರ್ಸೋದ್ ಏನ್ರ ತಗೋರಿ, ಅದ್ರ ಮ್ಯಾಗ ಕಾಲು ಹಿಡ್ದು ಈ ಸರ್ತ ಗುಂಡು ಹಿಡ್ದು ಬಾಲ್ ಹಿಡ್ದ ದಿನ ಅದ್ರ ಮ್ಯಾಗ ಹಿಂಗೆ ಸ್ವಲ್ಪ ಹಿಂಗೆ ತುಳ್ದಾಡೋದು, ಹಿಂಗೆ ತುಳ್ದಾಡೋದ್ರಿಂದ ಈ ರೀತಿ ಕಾಲು ಆಗುತ್ತೈತಿ, ಅದು ಏನು ಡೌಟ್ ಇಲ್ಲ. ಓಕೆ, ನೆಕ್ಸ್ಟ್ ಮತ್ತು ನೋಡ್ರಿ ಹರ್ನಿ. ಹರ್ನಿ ಹತ್ರ ಹುಡುಗರಿಗೆ ಏನಿರ್ತೈತಿ, ಅಲ್ಲಿ ಇಲ್ಲಿ ಗಂಟು ಇರ್ತಾವೆ. ಕೆಲವೊಂದು ಎದ್ರು ಏನ್ರಿ ಸ್ವಲ್ಪ ಸಮಸ್ಯೆ ಗಂಟು ಹಾಕಿರ್ತಾವೆ, ಈ ರೀತಿ ಗಂಟು ಹಾಕಿರ್ತಾವೆ. ವಿಕೆನ್ ತಿನ್ನೋ ಗಂಟಿಗೆ ಹರ್ನಿ ಅಂತೀವಿ. ಈ ರೀತಿ ಗಂಟು ಇರ್ತಾವ, ಈ ರೀತಿ ಹಿಂಗೆ ಗಂಟು ಚಾನ್ಸಸ್ ಬರ್ತೈತಿ. ಅವ್ನು ಸ್ವಲ್ಪ ತೋರ್ಸೋರಿ, ಸರಿಯಾಗಿ ತೋರ್ಸೋರಿ. ಅವಕ್ಕೆ ಏನಾರ ಕ್ರೀಮ್ ಸಿಕ್ಕರೆ ಕ್ರೀಮ್ ಹಚ್ಚಿದ್ರೆ ಕಡಿಮೆ ಆಕೈತಿ ನೋಡ್ರಿ, ಏನಾರ ಮಾಡ್ಕೋರಿ. ಆಪ್ರೇಷನ್ ಅಂತೂ ಮಾಡ್ಸಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಆಪ್ರೇಷನ್ ಮಾಡ್ಸೋದಕ್ಕಿಂತಾರ ಅಪೆಂಡಿಕ್ಸ್ ಅಂತಾರೆ. ಈ ರೀತಿ ಇದ್ರೂ ಪಾಯಿಂಟ್ ಬರೀತಾರೆ. ಅಪೆಂಡಿಕ್ಸ್ ಇರಬಾರ್ದು. ಅಪೆಂಡಿಕ್ಸ್ ಒಂದು ಎರಡು ಹೊಲಿಗೆ ಇದ್ರೆ ನಡೀತೈತಿ. ಆದ್ರೆ ಪೂರ್ತಿ ಅವ್ರಲ್ಲಿ ಒಂದು ಇಷ್ಟು ಒಂದು ಐದಾರು ಹೊಲಿಗೆ ಹಾಕಿದ್ರಂದ್ರೆ ಅಪೆಂಡಿಕ್ಸ್ ಫೇಲ್ ಮಾಡ್ತಾರೆ, ಡೈರೆಕ್ಟ್ ಫೇಲ್. ಅದ್ರಾಗಂತೂ ಇದನ್ನ ಮಾಡಂಗಿಲ್ಲ ಅವರು. ನಿಮ್ಮದು ಪಾಯಿಂಟು ಇಲ್ಲ ಏನಿಲ್ಲ, ಡೈರೆಕ್ಟ್ ಫೇಲ್. ಅಪೆಂಡಿಕ್ಸ್ ಹತ್ರ ಡೈರೆಕ್ಟ್ ಫೇಲ್. ಓಕೆ, ಅವು ಒಂದು ಸ್ವಲ್ಪ ಗಂಟು ಇದ್ರೆ ನೋಡ್ಕೋರಿ, ಅವನು ಸ್ವಲ್ಪ ಎಲ್ಲಾದ್ರೆ ತೋರಿಸೋರಿ, ಸರಿ ಮಾಡ್ಕೋರಿ. ಓಕೆ, ನೆಕ್ಸ್ಟ್ ಟೆಸ್ಟಿಸ್. ಟೆಸ್ಟಿಸ್ ಇಲ್ಲಿ ನೋಡ್ರಿ, ಟೆಸ್ಟಿಸ್ನರ ಏನಂತ ಅರ್ಥ ಆತ್ಲ, ಅರ್ಥ ಆಯ್ತು ಅಂತ ಅನ್ಕೋತೀನಿ. ಇವೇನಂತಂದ್ರೆ ಎರಡು ಸೇಮ್ ಸೈಜ್ ಇರ್ಬೇಕು, ಸೇಮ್ ಸೈಜ್ ಇರ್ಬೇಕು. ಸೇಮ್ ಸೈಜ್ ಇದ್ರೆ ನೀವು ಮೆಡಿಕಲ್ ಕ್ಲಿಯರ್. ಸೇಮ್ ಸೈಜ್ ಇರ್ಬೇಕಾ. ಒಂದು ದೊಡ್ಡದು ಒಂದು ಚಿಕ್ಕದು ಇರಬಾರ್ದು, ದೊಡ್ಡದು ಚಿಕ್ಕದು ಇರಬಾರ್ದು. ಪಾಯಿಂಟ್ ಬರೀತಾರೆ, ಪಾಯಿಂಟ್ ಬರೀತಾರೆ. ಮತ್ತು ಒಂದು ಕೆಳಗ ಒಂದು ಹಿಂಗೆ ಮ್ಯಾಗ ಈ ರೀತಿ ಇರಬಾರ್ದು. ಈ ರೀತಿ ಇದ್ರೂ ಕೂಡ ಪಾಯಿಂಟ್ ಬರೀತಾರೆ, ಪಾಯಿಂಟ್ ಬರೀತಾರೆ. ತಿಳಿತಾ? ಮತ್ತು ಇನ್ನೊಂದೇನಿದ್ರೆ ಸಿಂಗಲ್ ಇರಬಾರ್ದು. ಸಿಂಗಲ್ ಟೆಸ್ಟಿಸ್ ಇತ್ತಂದ್ರೆ ಡೈರೆಕ್ಟ್ ಫೇಲ್ ಮಾಡ್ತಾರೆ. ಅದ್ರಾಗಂತೂ ಏನೂ ನೋಡಂಗಿನ ಇಲ್ಲ, ಡೈರೆಕ್ಟ್ ಫೇಲ್ ಮಾಡ್ತಾರೆ. ಎರಡು ಸೇಮ್ ಸೈಜ್ ಬೇಕಾ, ಎರಡು ಸೇಮ್ ಇರ್ಬೇಕಾ. ಮತ್ತು ಒಂದು ದೊಡ್ಡದ ಸಣ್ಣದ ಇರಬಾರ್ದ, ಕೆಳಗ ಮ್ಯಾಗ ಇರಬಾರ್ದು, ಮತ್ತು ಸಿಂಗಲ್ ಇರಬಾರ್ದು. ಇದ್ರೊಳಗ ಇದು. ಮತ್ತು ಪೆನ್ನಿಸ್, ಪೆನ್ನಿಸ್ ಅಂದ್ರೆ ಗೊತ್ತಲ್ಲ, ಲಿಂಗ. ಲಿಂಗ ಅದ್ರ ಹೋಲ್ ಚೆಕ್ ಮಾಡ್ತಾರೆ, ಹೋಲ್ ಕರೆಕ್ಟ್ ಆಗೈತಿಲ್ಲ ನೋಡ್ತಾರೆ, ಆ ಹೋಲ್ ಚೆಕ್ ಮಾಡ್ತಾರೆ, ಅದನ್ನು ಕೂಡ ಚೆಕ್ ಮಾಡ್ತಾರೆ. ಇದ್ರೊಳಗ ನಾಚಿಕೆ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಮೆಡಿಕಲ್ ಮುಗಿದ್ರೆ ನಮ್ಮ ಜೀವನನ ಉಜ್ವಲ ಆಕೈತಿ. ಯಾಕಂದ್ರೆ ಜಾಬ್ ಬೇಕಿರೈತಿ ನಮಗೆ. ಇದ್ರ ನಾವು ನಾಚಿಕೆ ಪಡ್ಕೊಂಡು ಅಲ್ಲಿ ಹೋಗಿ ಅಲ್ಲಿ ಅದನ್ನ ಚೆಕ್ ಮಾಡ್ತಾರೋ ಇದನ್ನ ಚೆಕ್ ಮಾಡ್ತಾರೋ, ಅಲ್ಲಿ ಹೋಗಿ ಏನು ಮಾಡೋದು ನಾವು? ಈ ರೀತಿ ನೀವು ಏನಾದ್ರು ಥಿಂಕ್ ಮಾಡಿದ್ರೆ ಮನ್ಯಾಗ ಕುಂಡ್ರದಕ್ಕೈತಿ. ಇದನ್ನೆಲ್ಲ ಸ್ವಲ್ಪ ನಾಚಿಕೆ ಬಿಟ್ರೆ ಅಂದ್ರೆ ಮುಂದೆ ಹೋಗಕ್ಕೆ ಸ್ವಲ್ಪ ಸಾಧ್ಯತೆ. ಓಕೆ, ಪೆನ್ನಿಸ್. ಪೆನ್ನಿಸ್ ಅಂದ್ರೆ ಏನ? ಲಿಂಗ. ಲಿಂಗ ಏನ, ಅದ್ರ ಹೋಲ್ ಚೆಕ್ ಮಾಡ್ತಾರೆ, ಕರೆಕ್ಟ್ ಐತಿಲ್ಲ ಹೋಲ ಅದನ್ನ ಚೆಕ್ ಮಾಡ್ತಾರೆ. ಮತ್ತು ಟೆಸ್ಟಿಸ್ ಒಳಗೆ ಈ ರೀತಿ ಎಲ್ಲ ಚೆಕ್ ಮಾಡ್ತಾರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ವೇಟ್. ವೇಟ್ ಅಂತೂ ಈ ಸರ್ತಿ ಏನೋ ಹೈಟ್ ತಕ್ಕಂಗೆ ವೇಟ್ ಕೊಟ್ಟಾರಂತ. 167 ಇದ್ರೆ 53, ಮಿನಿಮಮ್ 50 kg ಬೇಕಾ, 50 kg ಬೇಕಾ. ಮ್ಯಾಕ್ಸಿಮಮ್ ಎಷ್ಟಿದ್ರು ನಡೀತೈತಿ, ಒಂದು 100 ತನಕ, 85 ಹಿಂಗೆಲ್ಲ ನಡೀತೈತಿ. ಆದರೆ ಮಿನಿಮಮ್ ವೇಟ್ ಎಷ್ಟು ಬೇಕಾ? 50 kg ಬೇಕಾ. ಇದಂತೂ ನಿಮ್ಗೆ ಗೊತ್ತಿರಲೇಬೇಕು. 49 kg ಇದ್ರೂ ನಡೆಯಂಗಿಲ್ಲ, 49.5 ಇದ್ರೂ ನಡೆಯಂಗಿಲ್ಲ. Okay, next ನೆಕ್ಸ್ಟ್ ಇನ್ನು ಪೈಲ್ಸ್. ಆರ್ಮಿ ಒಳಗೆ ಪೈಲ್ಸ್ ನೋಡ್ತಾರೆ, ಪೈಲ್ಸು ಚೆಕ್ ಮಾಡ್ತಾರೆ. ಪೈಲ್ಸ್ ಅಂದ್ರೆ ಗೊತ್ತೈತಿ, ಮೂಲವ್ಯಾಧಿ. ಮೂಲವ್ಯಾಧಿ ಕೂಡ ಚೆಕ್ ಮಾಡ್ತಾರೆ. ಪೂರ್ತಿ ಹಾರ್ಟ್ ಚೆಕ್ ಇರ್ತೈತಿ. ಅದೇನಾದ್ರೂ ನೀವು ಹಾಸ್ಪಿಟ್ಲ್ ತೋರಿಸ್ಕೋರಿ, ಕಡಿಮೆ ಆಕೈತಿ ನೋಡ್ರಿ, ಟ್ರೀಟ್ಮೆಂಟ್ ಮಾಡ್ಕೋರಿ ಅದಕ್ಕೆಲ್ಲ. ಇಲ್ಲಕಂದ್ರೆ ನಿಮಗೆ ಏನಾದರೂ ಮೂಲವ್ಯಾಧಿ ಸಮಸ್ಯೆ ಭಾಳ ಇತ್ತಂದ್ರೆ ನಿಮಗೆ ಸಜೆಷನ್ ಮಾಡ್ತೀನಿ ನಾನು. ಏನಂದ್ರೆ ಅದೇನಂತಾರೆ, ಮೊಸರು. ಮೊಸರು ಮತ್ತು ಕಸಕಸೆ ಇರುತ್ತಲ್ಲ, ಪಾಯಸ ಮಾಡ್ತಾರಲ್ಲ ಕಸಕಸೆ, ಆ ಕಸಕಸೆ ಸಂಜೆಗೆ ಒಂದು ಗ್ಲಾಸ ಮೊಸರು ತಗೋರಿ. ಆ ಮೊಸರನಾಗ ಏನು ಮಾಡ್ರಿ ಅಂತಂದ್ರೆ ಕಸಕಸೆ ಹಾಕ್ರಿ. ಕಸಕಸೆ ಎಷ್ಟು ಹಾಕ್ಬೇಕಂದ್ರೆ ಮರುದಿನ ನೀವು ಮೊಸರು ಕುಡಿಯಾಕಂದ್ರೆ ಬರೀ ಬಾಯಾಗ ಕಸಕಸೆನ ಬರ್ಬೇಕು, ಆ ರೀತಿ ಕಸಕಸೆ ಹಾಕ್ಬೇಕು. ಒಂದು ಗ್ಲಾಸಿಗೆ ಒಂದು ಮೂರು ಚಮಚೆ ಕಸಕಸೆ ಹಾಕ್ರಿ. ಒಂದು ಗ್ಲಾಸಿಗೆ 3 ಚಮಚೆ ಕಸಕಸೆ ಹಾಕ್ರಿ. ಅದನ್ನ ಅಳಗಾಡ್ತೀರಿ, ಹಿಂಗೆ ಅಳಗಾಡಿಸಿ ಇಟ್ಟು ಬಿಡ್ರಿ, ಮುಚ್ಚಿ ಇಟ್ಟು ಬಿಡ್ರಿ. ಮಾರ್ನಿಂಗ್ ಎದ್ದು ಹಲ್ಲು ತಿಕ್ಕಲ್ದನ ಮಾರ್ನಿಂಗ್ ಎಳ್ಳು ಕುಡ್ದು ಅದನ್ನ ಕುಡಿಬೇಕು. ಅದನ್ನ ಕುಡಿದ್ರಿಂದ ಏನಂತಾರೆ, ಆ ಕುಡಿದ್ರಿಂದ ಪೂರ್ತಿ ಬಾಡಿ ಎಲ್ಲ ಪೂರ್ತಿ ಕೋಲ್ಡ್ ಆಕೈತಿ. ಪೂರ್ತಿ ಕೋಲ್ಡ್ ಆದ್ರೆ ಪೈಲ್ಸ್ ಎಲ್ಲ ಹೋಗ್ಬಿಡ್ತಾವೆ. ಓಕೆ, ಪೈಲ್ಸ್ ಹೋಗ್ಬಿಡ್ತಾವ. ಅಷ್ಟು ಮೀರಿ ಹೋಗ್ಲಂದ್ರೆ ಯಾವುದಕ್ಕೊಂದು ಸರ್ತಿ ಹಾಸ್ಪಿಟಲ್ ತೋರ್ಸೋರಿ. ಈ ಸಜೆಷನ್ ನಾ ಕೊಟ್ಟಿನಿ, ಹಾಸ್ಪಿಟಲ್ ತೋರ್ಸೋತ ತೋರ್ಸ್ಕೋರಿ, ಅದನ್ನು ಕೊಡ್ಕೋತೀರಿ, ಯಾಕಂದ್ರೆ ಅದು ಹೆಲ್ಪ್ ಆಕೈತಿ. ಓಕೆ, ಪೈಲ್ಸ್ ಇರಂಗಿಲ್ಲ, ಪೈಲ್ಸ್ ಚೆಕ್ ಮಾಡ್ತಾರೆ, ಪೂರ್ತಿ ಕ್ಲಿಯರ್ ಆಗಿ ಚೆಕ್ ಮಾಡ್ತಾರೆ. ಡೌಟ್ ಇದ್ರೆ ಮತ್ತೊಂದು ಸರ್ತಿ ಇಬ್ಬರು ಮೂರು ಮಂದಿ ಕೂಡ ಚೆಕ್ ಮಾಡ್ತಾರೆ. ಇದ್ರಾಗಂತೂ ಡೌಟೇ ಇಲ್ಲ, ಪಕ್ಕಾ ಚೆಕ್ ಮಾಡ್ತಾರೆ. ಓಕೆ, ಇದ್ರಾಗ ನೀವೇನು ಹಿಂದೆ ಮುಂದೆ ನೋಡೋಕೆ ಹೋಗ್ಬೇಡ್ರಿ, ಸರಿಯಾಗಿ ಹಾಸ್ಪಿಟಲ್ ತೋರಿಸ್ಕೋರಿ. ಓಕೆ, ಈ ರೀತಿ ಪ್ರೊಸೆಸ್ ಇರ್ತೈತಿ. ಇನ್ನೂ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಹಾಕಿರಿ, ಮೆಸೇಜ್ ಹಾಕಿರ್ರಿ, ಅದ್ರ ಬಗ್ಗೆ ನಿಮ್ಗೆ ನಾನು ಮಾಹಿತಿ ಕೊಡೋಕೆ ಟ್ರೈ ಮಾಡ್ತೀನಿ. ಹಂಗೇನಾದರೂ ನಿಮಗೆ ಭಾಳ ಡೌಟ್ ಇದ್ರೆ ನನ್ನ ನಂಬರ್ ಐತಿ ಇಲ್ಲಿ, ಇಲ್ಲಿ ನನ್ನ ನಂಬರ್ ಐತಿ 8310823896 ಅಂತ ನನ್ನ ನಂಬರ್ ಐತಿ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿರಿ ವಾಟ್ಸಪ್ಗೆ. ವಾಟ್ಸಪ್ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಏನೇ ಇದ್ರೂ ನಾನು ಮಾಹಿತಿ ಕೊಡ್ತೀನಿ, ಯಾವುದೇ ಡೌಟ್ ಇಲ್ಲದೆ ನೀವು ಮೆಸೇಜ್ ಮಾಡ್ಬೋದು. ಓಕೆ, ಈ ರೀತಿ ಮೆಡಿಕಲ್ ಪ್ರೊಸೆಸಿಂಗ್ ಇರ್ತೈತಿ. ಸರಿಯಾಗಿ ರನ್ನಿಂಗ್ ಮಾಡಿರಿ, ಟೈಮ್ ಭಾಳ ಕಡಿಮೆ ಐತಿ. ಟೈಮ್ ಡೇಟ್ ಯಾವಾಗ ಫಿಕ್ಸ್ ಆಗೈತಿ ಹೇಳೋಕ್ಕಾಗಿಲ್ಲ, ಡೇಟ್ ಫಿಕ್ಸ್ ಸಡನ್ಲಿ ಆಗೈತಿ ಹೇಳೋಕ್ಕಾಗಿಲ್ಲ. ಇದನ್ನು ಮಾಡಿರಿ, ಪ್ರಾಕ್ಟೀಸ್ ಮಾಡಿರಿ. ರನ್ನಿಂಗ್ ಅಂತೂ ನೀಟಾಗಿ ಹೊಡ್ರಿ, ಡೈಲಿ 2 ಟೈಮ್ ಹೊಡ್ರಿ, ಸಂಜೆಗೊಮ್ಮೆ ಮಾರ್ನಿಂಗ್ ಒಮ್ಮೆ. ಸಂಜೆಗೆ ಸ್ವಲ್ಪ ಲಾಂಗ್ ಹೊಡ್ರಿ, 16 ಮೀಟ್ರ್ ರನ್ನಿಂಗ್ ಇರತ್ತಂದ್ರೆ 16 ಮೀಟ್ರ್ ಅಷ್ಟೇ ಹೊಡ್ಯಾಕೆ ಹೋಗ್ಬೇಡ್ರಿ. ಸಂಜೆಗೆ ಎಷ್ಟಂದ್ರೆ 3 ಕಿಲೋಮೀಟ್ರ್ ಹೊಡ್ರಿ, ಡಬಲ್ ಹೊಡ್ರಿ, ಒಂದು 16 16 32, 3200 ಮೀಟ್ರ್ ಹೊಡ್ರಿ. ಮಾರ್ನಿಂಗ್ ಏನೈತಲ್ಲ 16 ಮೀಟ್ರ್ ಹೊಡ್ರಿ. ಮತ್ತು ಇನ್ನೊಂದು ಏನಂದ್ರೆ ಇನ್ನೂ 4 ದಿನದಾಗ ನಾನು MTS, CHSL, SSC, GD ಇವು ಮೂರೂ ಮ್ಯಾಥ್ಸ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. ಇನ್ನೊಂದು 3-4 ದಿನದಾಗ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಆ ಕ್ಲಾಸ್ ಯಾರು SSC ಎಲ್ಲ ಓದ್ತಿರಲ್ಲ, ಆ ಕ್ಲಾಸ್ಗೆಲ್ಲ ಜಾಯ್ನ್ ಆಗ್ರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಶೀಘ್ರದಲ್ಲೇ ನಾನು ಫಿಸಿಕಲ್ ಮಾಸ್ಟರ್ನು ಮಾಡ್ತೀನಿ, ಫಿಸಿಕಲ್ ಹೇಳ್ಕೊಡ್ತೀನಿ. ನಾನು ಫಿಸಿಕಲ್ ಆಲ್ರೆಡಿ ಮಾಡೀನಿ, ಅದು ಎಕ್ಸ್ಪೀರಿಯನ್ಸ್ ಭಾಳ ಐತಿ. ನಿಮ್ಗೆ ಏನಾದರೂ ಫಿಸಿಕಲ್ ಬೇಕಾಗಿತ್ತಂದ್ರೆ ಯಾರ್ಯಾರು ಧಾರವಾಡದಾಗ ಅದೀರಿ ಅವರೆಲ್ಲ ಬರುವಂತೆ, ನಾನು ಫಿಸಿಕಲ್ ಸ್ಟಾರ್ಟು ಮಾಡ್ತೀನಿ ಶೀಘ್ರದಲ್ಲಿ. ಈಗ ಸದ್ಯ ಡೇಟ್ ಫಿಕ್ಸ್ ಇಲ್ಲ, ಇವತ್ತಂತಿಲ್ಲ, ನಾಳೆ ಅಂತಿಲ್ಲ, 15 ದಿವಸ ಬಿಟ್ಟಂತಿಲ್ಲ, ಒಂದು ತಿಂಗಳೊಳಗಂತಿಲ್ಲ, ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಡೇಟ್ ಫಿಕ್ಸ್ ಮಾಡ್ತೀನಿ ಒಂದಿನ.
ಡೇಟ್ ಫಿಕ್ಸ್ ಆದ ನಂತರ ಆರ್ನ ಸಿಟಿ ಗ್ರೌಂಡ್ನಾಗ ನಾ ಫಿಸಿಕಲ್ ಇಟ್ಟಿರ್ತೀನಿ. ನಿಮಗೆಲ್ಲ ಹೇಳ್ತೀನಿ, ನಾನು ಕ್ಲಾಸ್ನಾಗ ಹೇಳ್ತೀನಿ. ಬೇಕಾದ್ರೆ ಸಪ್ರೇಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಫಿಸಿಕಲ್ ಬೇಕಾದವರು ಅಲ್ಲಿ ಬರುವಂತೆ. ಫಿಸಿಕಲ್ ನಾ ಕೊಡ್ತೀನಿ. ಫಿಸಿಕಲ್ ಫೇಲ್ ಆದ್ರೆ ಅದು ನನ್ನ ಜವಾಬ್ದಾರಿ, ನನ್ನ ಫಿಸಿಕಲ್ ಕಲ್ತವ್ರು. ಆದರೆ ಏನು, ನಾ ಹೇಳಿದ ವರ್ಕೌಟ್ಸ್ ಎಲ್ಲ ಮಾಡ್ಬೇಕಾ, ನಾವು ಓಡಿಸೋ ರನ್ನಿಂಗ್ ಓಡ್ಬೇಕು ಅಷ್ಟೇ. ಅಷ್ಟು ನೀವು ಮಾಡಿದ್ದೆ ನಿಜ ಆದ್ರೆ ಫಿಸಿಕಲ್ನ ಫೇಲ್ ಆಗೋ ಚಾನ್ಸೇ ಇಲ್ಲ. ನಾ ಪಾಸ್ ಆಗೋಂಗೆ ನಾ ಮಾಡ್ತೀನಿ. ಫಿಸಿಕಲ್ ಬಗ್ಗೆ ನನಗೆ ಭಾಳ ಡೀಪ್ ಗೊತ್ತೈತೆ, ಯಾಕಂದ್ರೆ ನಾನು ಓಡಿದೆ. ನಾನು ಟ್ರೇಡ್ಸ್ಮನ್ ಎಕ್ಸಲೆಂಟ್ ಹೊಡೆದೆ ನಾ ಬೆಳಗಾವ್ನ್ಯಾಗ VTU round. ಅವಾಗ ಎಕ್ಸಲೆಂಟ್ ಹೊಡೆದೆ ನಾನು. ಎಕ್ಸಲೆಂಟ್ ರನ್ನಿಂಗ್ ನಂದು. 16 ಮೀಟ್ರ್ ಟೈಮಿಂಗ 4:35 ಟೈಮಿಂಗ್ ನಂದು. ಅದಕ್ಕೆ ನಿಮ್ಮ ಜೊತೆ ನಾನು ರನ್ನಿಂಗ್ ಓಡ್ತೀನಿ. ಫಿಸಿಕಲ್ ಸ್ಟಾರ್ಟ್ ಮಾಡ್ತಾ ನಿಮ್ಗೆ ಹೇಳ್ತೀನಿ, ಅವಾಗ ಬರುವಂತೆ. ಈಗೇನು ಮಾಡಿರಿ, ಈ ಪ್ರಾಕ್ಟೀಸ್ ಮಾಡಿರಿ. ಈಗ ನಾನು ಫಿಸಿಕಲ್ ಸ್ಟಾರ್ಟ್ ಆದ ನಂತರ ಹೇಳ್ತೀನಿ. ಆದರೆ ಧಾರವಾಡನ ಇದ್ದವ್ರು ಅಷ್ಟೇ ಬರ್ಬೇಕಾಗುತ್ತೆ, ದೂರಿನವ್ರು ಬರೋಕ್ಕಾಗಂಗಿಲ್ಲ. ಧಾರವಾಡನ ಯಾರಿದ್ರಿಲ್ಲ ಬರುವಂತೆ, ನಾ ಹೇಳ್ತೀನಿ. ಫಿಸಿಕಲ್ ಡೇಟ ಅನೌನ್ಸ್ ಮಾಡ್ತೀನಿ, ಆವಾಗ ಬರುವಂತೆ ಅಂತ ಹೇಳ್ತಾ, ಹಾಗೆ ಮತ್ತೆ ನೆಕ್ಸ್ಟ್ CHSL, MTS, SSC ಕ್ಲಾಸ್ಗಳು ಸ್ಟಾರ್ಟ್ ಆಗ್ತಾವೆ. ಅವಾಗ ಎಲ್ಲರೂ ಯಾರಾದರೂ ಓದ್ತಿದ್ರಿ ಅಂದ್ರೆ ಜಾಯ್ನ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.